ಯಲ್ಲಪ್ಪ ಹಾಲಪ್ಪ ಕದ್ದಿ, ಯಾವ ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕು ಹಳ್ಳೂರು ಗ್ರಾಮದಲ್ಲಿ. ನಮ್ಮದು ಖುದ್ದು ಮೊದಲ ಚಿಕ್ಕೋಡಿ ತಾಲೂಕು ಜೋಡ್ಕುಲ್ಲರಿ. ಇಲ್ಲಿ ಬಂದ ಸಟಪಟ ಒಂದು 50-55 ವರ್ಷ ನಾವು ಸಣ್ಣಾಗಿದ್ದಾಗ ಬಂದಿದ್ವಿ ಇಲ್ಲಿ. ಆಗ ನಮ್ಮ ಅಪ್ಪದೆಲ್ಲರೂ ಕುರಿನ ಕಾಯ್ತಿದ್ರು, ನಾವು ಒಂದು ಊರಾಗ ಹೊಲ್ದಾಗ ಇರ್ತಿರ್ಕಿಲ್ಲ. ಕುರಿ ಕಾಯ್ಕೊತ ಬಂದ ಟೈಮ್ದಾಗ ಅನಿವಾರ್ಯ ನಾವು ಈ ಕಡೆ ನಿಂತೀವಿ ರೀ. ಈ ಡೊಳ್ಳಿನ ಪದ ಹಾಡಬೇಕು ಅನ್ನೋವಂಥ ಹವ್ಯಾಸ ನಮಗೆ ಹೆಂಗೆ ಬತ್ತಪ್ಪ ಅಂದ್ರೆ, ನಮ್ಮ ಅಜ್ಜದಿಂದ ಇಟ್ಕೊಂಡು ನಮ್ಮ ಅಪ್ಪ ಅದು ಹಾಡ್ತೀರಿ, ನಮ್ಮ ಕಾಕ ಹಾಡ್ತಿದ್ರಿ. ಈಗ ಸದಾರ ನಮ್ಮ ಕಾಕ ಅದಾನ್ರಿ ಅವ. ಅವಾಗ ನಾವು ಕುರಿಯಾಗ ಹಾಡ್ತಿದ್ವಿ ರೀ. ಕುರಿಯಾಗ ಹೆಂಗೆ ಹಾಡ್ತಿದ್ವಿಪ್ಪ ಅಂದ್ರೆ, ಈಗ ದಿಮ್ಮೆಲ್ಲ ಡಗ್ಗ ಎಲ್ಲ ತಾಳೆಲ್ಲ ಏನೂ ಇಲ್ಲ ರೀ. ಹಿಂದೊಂದು 5 ಮಂದಿ, ಮುಂದೊಂದು 5 ಮಂದಿ ಆಯ್ತಾರ ಬೇಸ್ತಾರ ನಾವು ನಮ್ಮ ಗುರುವಿನ ಸೇವಾ ಮಾಡ್ತಿದ್ರು ಕುರಿಯಾಗ. ಅವಾಗ ಹಾಡುವಂಥ ಪದಗಳು ಯಾವಪ್ಪ ಅಂದ್ರೆ, ರೀತಿಗೇಡಿಗೊಂದು ನೀತಿ ಹೇಳಿದ್ರೆ ಅದಕ್ಕೇನೆ ತಿಳಿತಿತ್ತು, ಪೂರ್ವ ಜನ್ಮದ ಕರ್ಮ ಬೆನ್ನ ಎತ್ತು, ಬಿಡು ಅಂದ್ರೆ ಅದ್ಯಾಂಗ ಬಿಟ್ಟಿತ್ತು, ಇಂಥವಿದ್ದು ರೀ ಪದಗಳು. ಅಷ್ಟು ನಮಗೂ ನೆನಪಿಲ್ಲ ರೀ ಈಗ ಅವ. ಅದಕ್ಕೆ ಮತ್ತೆ ಇನ್ನೂ ಅವ್ರು ರಗಡ್ ಮಾಡಿದಾರೆ ಅವ್ರು. ಅತ್ತಿ ಕೇಳ ನಿನ್ನ ಹಿತ್ತಲದೊಳಗೆ ಒಂದು ಹಾದ ಬರೋದು ಒಂದು ಹಾದೈತಿ, ಹಾದಿ ಮ್ಯಾಲೆ ದೊಡ್ಡ ದೇವ ನಿಂತೈತಿ, ಅದನ್ನ ನೋಡಿ ನನ್ನ ಜೀವ ಅಂಜೈತಿ. ನಮ್ಮ ಜೋಡ್ಕುಲ್ ನಿಂಗಸ್ ಮುತ್ಯ ಅಂತೇಳ್ರಿ, ನಮ್ಮ ಗುರುಗಳ್ರಿ ಅವರು ತೀರ್ಕೊಂಡಾರ ಈಗ ಅವ್ರು. ಅವ್ರು ಹಾಡ್ತಿದ್ರು, ಅವು ಪದಗಳೆಲ್ಲ ಭಯಪಟ್ಟಿದ್ರು ನಾವು. ನಮ್ಮ ಕಾಕ ಹಾಡ್ತಿದ್ರಿ. ಅವಾಗ ಹೊತ್ತು ಮುನಿಗೆ ನಾವು ಕುರಿ ಹಕ್ಕಿ ಹೆಚ್ಚಿ ಕುರಿಯಾಗ ಕುತ್ಕೊಂಡ ಎಲ್ಲ ಹೊತ್ತು ಮುನಿಗೆ ಇವತ್ತು ಒಟ್ಟು 2 ದಿವ್ಸ ಹೇಳ್ತಿದ್ರಿ ಅವ್ರು. ಇವತ್ತೊಂದು ಪದ ಹೇಳ್ರಿ ಅಂದ್ರೆ 2 ದಿವ್ಸ ಹೇಳ್ರಿ, ಮೂರನೇ ದಿವ್ಸಕ್ಕೆ ಹಾಡಬೇಕ್ರಿ ನಾವು, ಹಾಡಿ ತೋರಿಸ್ಬೇಕ್ರಿ ಅವ್ರಿಗೆ. ಹಾಡಿ ತೋರಿಸಿಲ್ಲ ಅಂದ್ರೆ ಬಡಿಗೆ ಹಚ್ತಾರೆ, ಏನು ಹಾಡ್ತೀರಿ ಮಕ್ಳು ಹೇಳ್ತಾರೆ. ನಾನು ಹ್ಞೂ ಅಂತೀವಿ ನಾವು. ಇಂಥ ಹಿಂಗೆ ಪದಗಳು ಇಂಥವೆಲ್ಲ ಇದ್ದು ರೀ ಅವಾಗ ರೀ. ಅವಾಗ ಅವ್ರ ನಮ್ಮ ಗುರುಗಳು ಪದ ಮಾಡಿರ್ತಕ್ಕಂಥವ, ತಂಗಿ ಕೇಳ ನಿನ್ನ ಅಂಗಳದೊಳಗೆ ಒಂದು ಚೋಳದ ಕಡದೈತಿಪ್ಪ, ಬ್ಯಾನಿ ಅಂಗಕ್ಕೆ ಏರೈತಿ ಬಾ, ಅಂಗಕ್ಕೆ ಏರಿದ ಬ್ಯಾನಿ ನನಗೆ ಬಾಧನ ಮಾಡೈತಿ ಬಾ, ಇಂಥ ಪದಗಳು ರೀ ಅವರು. ಸಪ್ಪಳಿಲ್ಲದ ಗಪ್ಪನ ಹೋಗುವಾಗ ಚೊಟ್ಟಾನ ಕಡ್ದೈತಿ ಬಾ, ಸರದು ಹೋಗಿ ಮೂಲ್ಯಾಗ ಕುಂತೈತಿ ಬಾ, ಮೂಲ್ಯಾಗ ಕುಂತದ ನನಗೇನು ಇಲ್ಲೇ ಕಡ್ದೈತಿ ಬಾ, ಇಂಥ ಪದಗಳು ರೀ ಅವು. ಈಗ ಯಾರು ಮಾಡಂಗಿಲ್ಲ ರೀ ಗುರುಗಳು ಅಂತ ಪದ ಮಾಡ್ತಾರೆ ಇಲ್ಲ. ಅದಕ್ಕೆ ರೀ ಅವಾಗಿನ ಈಗಿನಕ್ಕೆ ಭಾಳ ವ್ಯತ್ಯಾಸ ಫರ್ಕ್ ಐತ್ರಿ. ನಾವು ಇದು ಕುರಿಯಾಗ ನಮ್ಮ ಕಾಕ ಕಲ್ಸೋತ್ನಾಗ ಹಿಂಗೆ ಆಯ್ತಾರ ಬೇಯಿಸ್ತಾರೆ ಹಾಡ್ತಿದ್ವಿ ರೀ. ಹಂಗೆ ಮಾಡ್ಕೋತ ಮಾಡ್ಕೋತ ಮುಂದೆ ಬಂದಿರಿ. ಮುಂದೆ 1985 ನಮ್ಮ ಇಲ್ಲಿ ಒಂದು ಗುಡಿ ಕಟ್ಟಿದ್ರು, ಸಣ್ಣದ ಗದಿ ಇಟ ಇತ್ತು, ಅದು ಕಲ್ಲಾಗಿತ್ತು ರೀ. ಅವಾಗ ಇಲ್ಲಿ ಈರಾಪಜ್ಜನ ಗುಡಿ ತಳಿ ಕಟ್ಟಿರಿ. ಕಟ್ಟಿ ಅವಾಗನ ನಾ ಒಂದು 5-6 ಪದ ಹಾಡ್ತೀನಿ ರೀ ಕುರಿಯಾಗಿನು 85ರಾಗ ರೀ ಅದು. 85ರಾಗ ಅವಾಗ ಹಾಡಿದ ಅದು ಗುಡಿ ಮ್ಯಾಗ ಇಸ್ವಿ ಆದ್ರೆ ಈಗ ಸದ್ದಾದ್ರೆ ಐತ್ರಿ. ಅವಾಗ ಒಂದು 5-6 ಪದ ಹಾಡ್ತಿದ್ವಿ ರೀ. ಹಿಂಗೆ ಆ ಕಡೆ ಈ ಕಡೆ ಹಾಡ್ಕೋತ ಹೋಗಿದ್ವಿ ರೀ. ಇಲ್ಲಿ ಮೂಡಲಿಗೆ ಲಕ್ಕ ಎಲ್ಲಮ್ಮ ಈ ಜಾತ್ರೆ ತಳಿ ಮಾಡ್ತಿದ್ರಿ. ನಾ ಸಣ್ಣವಿದ್ದೀನಿ, ನಮ್ಮ ಕಾಕ ಒಬ್ಬಿದ್ರಿ ಅದ್ರ. ನಮ್ಮ ಕಾಕ ನಾನು ಹಾಡಕ್ಕೆ ಹೋಗಿದ್ರಿ. ಅವಾಗ ಒಂದು ಪದ ಹಾಡಿದ್ದೀನಿ ರೀ ನಾ. ಅದು ಮಂದಿಗೆ ಭಾಳ ಹಿಡಿಸ್ತೀರಿ. ಅವಾಗ ಎಷ್ಟು ಹಾಕ್ತೀರಿ ಯಾರು ನಮ್ಗೆ 8ನೇ 4ನೇ ಹಿಂಗೆ ಹಾಕ್ತೀರಿ, ಅಂದ್ರೆ ಪೌಲಿ ರೀ. ಅವಾಗ ಒಂದು ಪದ ಹಾಡಿನಿ ರೀ ನಾ. ಓಸಿ ಆಡು ಜನ ಪಾಸಿ ಬಿದ್ದಿರೋ ಮಾಡಬೇಡ್ರಿ ಗುಡು ಚಟ್ಟ, ರೊಕ್ಕ ಹಚ್ಚಿ ಆಡಬೇಡ್ರಿ ಇಸ್ಪೆಟ್ಟ, ಕಷ್ಟ ಮನೆಗೆ ಹೆಚ್ಚಿದಂಗೆ ಕಷ್ಟನಾದಿರು ಸ್ವರ್ಗ ದಾರಿಗೊಂಟ. ಅವಾಗಿನ ಕಾಲದಾಗ ರೀ 86ರಾಗ ನನಗೆ 15 ರೂಪಾಯಿ ಯಾರಾಗಿದ್ರು ಅವು.
15 ರೂಪಾಯಿ ಆಗ ಒಂದು ಪದಕ ತಯಾರಾಗ್ಯಾವ ಅಂದ್ರೆ ಈಗ ಸದ್ದ ಅಂದ್ರೆ ಒಂದು 1500 ಅಂದಂಗೆ ರೀ. ನಾ ಹಾಡುವಾಗ ರೀ ಕೊಬ್ಬರಿ ಬಟ್ಲ ಕೊಡೋರು ಅಷ್ಟೇ ರೀ. ಅದನ್ನ ಕಿಶ ಹಾಕೊಂಬರ್ದು ಊಟಕ್ಕೆ ಹೋದಂಗೆ ಹೋಗುದು ಅಲ್ಲಿ. ಅದು ಪಾಳೆ ಕೊಡ್ತಾರೋ ಇಲ್ಲೋ. ಕಲ್ಲೋಳಿಗೆ ಹೋಗಿದ್ರಿ, ಕಂಕನೋಡಿಗೆ ಹೋಗಿದ್ದು, ಮೂಡಲಗಿರಿ, ಶಿವಾಪುರ, ಕಪ್ಪಲ್ಗೆ ಹೋಗಿದ್ರಿ, ಸೈಕಲ್ ಮೇಲೆ ಹೋಗುದ್ರಿ. ಮತ್ತು ನಾ ಸಣ್ಣಾಗಿದ್ದಾಗ ಬಂಡಿ ಇದು ಕುದುರೆ ಗಾಡಿ ಇತ್ತು ರೀ. ಕುದುರೆ ಗಾಡ್ಯಾಗ ಹೋಗುದ್ರಿ. ಕುದುರೆ ಗಾಡ್ಯಾಗ ಹೋಗಿ ಹಾಡಿ ಮತ್ತೆ ಬಂದ್ಬಿಡುದ್ರಿ. ರೊಕ್ಕ ನಮಗೆ ಕೊಡಾಕ ಹತ್ತದ ಸಟಪಟ 2000 ರೀ 3ರಿಂದ ಚಾಲು ಆತ್ರಿ. ಪದ್ಮಿನಿ ಕಂಪ್ನ್ಯಾಗ ಏನು ಕ್ಯಾಸೆಟ್ ಮಾಡಿದ್ರಲ್ಲ ಅವಾಗ ಫಸ್ಟ್ ನಾವು ಊರು ಈ ಸೀಮೆ ದಾಟಿ ಎರಡನೇ ಮ್ಯಾಗ ಹಾಡಿಕೆಗೆ ಹೋದಂದ್ರೆ ಇಲ್ಲಿ ಸೊಗ್ಸುದಿಗೆ ರೀ. ಸೊಗ್ಸುದಿಗೆ ಹೋಗಿ ಹಾಡಿ ಬಂದಿವ್ರಿ. ನಮಗೂ ಒಟ್ಟು ಹೌಸಿ ಬರಾಕೈತಿ, ಇದ್ರಾಗ ಚಲೋ ಐತಿ. ಮತ್ತು ಹೆಣ್ಣ ಗಂಡನ ಕಲಿಯೋ ಅಂತೇಳಿ ಒಂದು 2-3 ವರ್ಷ ಹೆಣ್ಣ ಗಂಡ ಕಲ್ತೀವಿ ರೀ. ಹೆಣ್ಣ ಗಂಡ ಕಲ್ತೀವಿ ರೀ. ಇವತ್ತನ್ನು ಮರ್ತೀವಿ ರೀ. ನಮ್ಮ ಗುರುಗಳು ಮೊದಲಿನ ಪದಗಳು, ಅಧ್ಯಾತ್ಮ ಪದಗಳು ಹಾಡ್ತಿದ್ರು. ನಮ್ಮ ನಿಂಗಪ್ಪ ಜೋಡ್ಕುಳು ನಿಂಗಿಸ್ ಮಿತಿ ಆತಲ್ರಿ, ಪದಗಳು ಹಾಡ್ತಿದ್ವಿ ರೀ. ಹೊಳ್ಳಿ ಮುಂದೆ ಕೆಲವೊಂದು ದಿವ್ಸಕ್ಕೆ ರೀ ಅವಾಗ ನಾವು ಇವು ಮುಂದೆ ಆಗ ಹಾಡುವಾಗ ರೀ ನಾವು ಮುದ್ದೋ ಮುದ್ದಪ್ಪಂದ್ರಿ, ಪದಮ್ಗೊಂಡದ, ಮಾಯವಂದ್ರಿ, ಬೀರಾಪಂದ, ರೇವಣ ಸಿದ್ದಂದ ಇಷ್ಟು ನಾವು ಪದ ಎಲ್ಲ ಹಾಡ್ತಿದ್ವಿ ರೀ. ಆಗ ಹಾಡುವಾಗ ನಮಗೆ ರೀ ಅಂಶದ ಮುತ್ಯ ಅಂದ್ರೂ ನಮಗೆ ಒಟ್ಟ ಅದ್ರದ್ದು ದಿಷ್ಟಾಂತ ಕತ್ತಿ ಒಟ್ಟ ಗೊತ್ತೇ ಇಲ್ಲ ರೀ. ನಮ್ಮ ಬಾಕ ಗೊತ್ತಿಲ್ಲ ತಿಳ್ಕೊರಿ. ಮುಂದೆ ಮಾಳಿಗರೆ ಅಂದ್ರೆ ಗೊತ್ತಿಲ್ಲ ರೀ, ಏನೂ ಗೊತ್ತಿಲ್ಲ. ನಾವು ಎಲ್ಲ ಸಿದ್ಧರ ಒಟ್ಟು ಹಾಡ್ಕೋತ ಹೋಗುದ್ರಿ. ಆಗ ನಾವು ಹಾಡೋದು ಹೆಂಗೆ ರೀ, ಈಗ ಬೀರ್ ದೇವ್ರದ್ದು ಇಲ್ಲಿ ಹಾಡ್ಕೋತ ಇಲ್ಲಿಗೆ ಬಂದಿಪ್ಪ ಅಂದ್ರೆ ಸೂರಮ್ ದೇವಿ ಹಾಡ್ದಳ ಅಂದ್ರೆ ಆರ್ಯಾಣಕ್ಕೆ ಕಳ್ಸೋದು ಮುಂದೆ ಬಿಟ್ಟ ಅವ್ನ ಪದ ಹಾಡೋದು. ಮುಂದೆ ಆರ್ಯಾಣದಾಗ ಅಕ್ಕ ಮಾಯವನ್ ಮುಂದಿನ ಪಾಳ್ಯದ ಅವ್ನು ತಂದು ಅಲ್ಲಿ ಹಾಡ್ದಳು, ಹಿಂಗೆ ಹಾಡುದ್ರಿ. ಹಿಂಗೆ ಸೀರಿಯಲ್ ಪದ ಇದ್ದು ರೀ ಆಗವು. ಹಿಂಗೇನು ಮಾಳಿಗರಾಯ ಅಮೋಕ್ಷದ ಹಿಂಗೆ ಭೇದ ಅನ್ನೋದು ನಮ್ಗೆ ಗೊತ್ತೈದಿರ್ಕಿಲ್ರಿ. 85ರಾಗ 84ರಾಗ ಒಂದು NB Tontapuri ತಳಿ ಹಾಲು ಮತ್ತು ತೇಜಕ್ ಪುರಾಣ ಬತ್ರಿ. ಅವಾಗ ನಮ್ಮ ಕಾಕ ತೊಗೊಂಬಂದು ಅದನ್ನು ಶಾಲೆಯವ್ರ ಕೈಲಿ ಓದಿಸಿದ್ರಿ. ಅವಾಗ ಒಂದು 2 ಪೇಜಿ ಅದ ಅಂಶದ ಮುತ್ಯ ಹಿಂಗದಾನು ಅರಕೇರಿ ಈ ತಳಿ ಆ ಬುಕ್ಕಿನಾಗ ಬತ್ರಿ. ಮುಂದೆ ಬೇರೆ ದೇವ್ರ ಶಿಶುಮಗ ಮಾಳಿಗರಾಯ ಹುಲಿ ಹಾಲು ತಂದು ಕೊಟ್ಟ ತಳಿ ಆ ಥರ ಬತ್ತು. ಅವಾಗ ನಮ್ಗೆ ವಿಚಾರ ಬತ್ರಿ, ಹೌದು ನಮಗೆ ಇವ್ರದ್ದು ಗೊತ್ತೇ ಇಲ್ಲ ಇವ್ರು. ಮುಂದೆ ಭಾಳ ದಿನ ಕರಿ ನಮ್ಮ ಅಪ್ಪ ಒಮ್ಮೆ ಹುಲಿಜಂತಿಗೆ ಹೋಗಿ ಬಂದ್ರಿ. ಆ ಮುಂಡಾಸದೆಲ್ಲ ನೋಡ್ಕೊಂಡು ಬಂದ. ಎಲ್ಲ ಅಲ್ಲಿ ದೊಡ್ಡ ಪಾವಡ ಐತಿ ನಮ್ಮ ಹಾಲು ಮತ್ತದಾಗ, ಅವ್ರು ಭಾಳ ಪಾವಡ ಮಾರ್ಯಾರು. ಮುದ್ದೋ ಮುದ್ದಪ್ಪನಕ್ಕಿಂತನೂ ಪದ್ಮಗೊಂಡಕ್ಕಿಂತ ಹೆಚ್ಚು ಪಾವಡ ಆಗೈತೆ ನಾನು. ಅದನ್ನೇನು ನಮ್ಮ ಗುರುಗಳು ಪದ ಬರಲಿಲ್ಲ ರೀ, ಇವತ್ತನ್ನ ಬರ್ಕೋತ ಬಂದ್ರಿ. ಬಿಚ್ಚ ಪಡನ ಹಂಗಾರಿ, ಏನು ಬಾರಿಸೋದಿಲ್ಲ, ಡಗ್ಗ ಇಲ್ಲ, ತಾಳಿಲ್ಲ, ದಿಮ್ಮೆಲ್ಲ. ಹಿಂದೊಂದು 3 ಮಂದಿ ರೀ, ಮುಂದೊಂದು ಇಬ್ಬರು ಹಾಡ್ತಿದ್ವಿ ರೀ. ಐತ್ರಿ ಎಲ್ಲಿ ಹೋಗೋರು ಸೈಕಲ್ ತೊಗೊಂಡ್ರಿ ನಮ್ಮ ಇಂಗ್ಲೀಷ್ ಅವ್ರು ಸಿರ್ಸಲ್ಲಿ ಹಾಡಿಕೆ ಎಲ್ಲಿದಾವ ಅಲ್ಲಿ ಹೋಗೋರು. ಅಲ್ಲಿ ಹೋಗಿ ಕೇಳುದ್ರಿ ಅವ್ರು ಹೆಂಗೆ ಹಾಡ್ತಾರೋ, ಹೆಂಗೆ ಬಾರಿಸ್ತಾರೋ, ಪದ ಅಂದ್ರೆ ಏನ, ಕ್ಯಾಲಿ ಅಂದ್ರೆ ಏನ, ಮಾರ್ಗ ಅಂದ್ರೆ ಏನ, ನಮಗೇನು ಗೊತ್ತಿಲ್ಲ ರೀ ಮೊದಲು. ಒಟ್ಟು ಮಾರ್ಗ ಟೈಪ್ ಹಾಡ್ಕೋತ ಹೋಗೋರು ಅವ್ರು. ಹಂಗೆ ಬಂದ ನಮ್ಮನೆ ಪದಾನ ರೀ. ಇವು ರೆಕಾರ್ಡ್ ಚಾಲ ಹಾಡ್ಬೇಕು ಅನ್ನೋದು ನಮಗೇನು ಗೊತ್ತಿದ್ರಿಕಲ್ರಿ. ಹಂಗೆ ಹೋಗಿ ಅವ್ರ ಕಡೆದಿಂದ ಕಲ್ತೀವಿ ನಾವು ಸ್ವಂತ ಕಲ್ತ. ನಮ್ಮ ನಿಂಗಪ್ಪ ಅವ್ರದ್ದು ಏನೈತ್ರಿ ಗುರುಗಳದ್ದು, ನಮ್ಮ ಗುರುಗಳದ್ದು ಆವಿಷ್ಯಾಗ ಬರ್ಬರ್ತ ಬರ್ಬರ್ತ ಕಡಿಮೆ ಆಯ್ತು. ನಾವು ಸಾಹಿತ್ಯ ಸ್ವಂತ ಬರ್ಯಾಕತ್ತೀವಿ ರೀ. ಬರ್ಕೋತ ಹೋಗಿ ನಮ್ಮ ಊರಿಗೆ ಗಣಪತಿ ಗುಡಿಗೆ ಒಮ್ಮೆ ಹಾಡಿಕೆ ಕರೆಸಿರಿ ಅವ್ರು.
ಕರ್ಸಿ ಟೈಮ್ದಾಗ ನಮ್ಮ ಗುರುಗಳು ಇವರಿಗೆ ನಾವು ಹುಟ್ಟಿದ ಊರಿಗೆ ನಾವು ಹಾಡ್ಕಿಗೆ ಹೊಂಟದೇವು ಅಂದ್ರೆ ನಮ್ಮ ಗುರುಗಳು ಅಲ್ಲಿ ಕೇಳಕ್ಕೆ ಬರೋರು. ಅವ್ರ ನಮ್ಮ ಹೆಸರು ನಾವು ಹಾಡೋ ಹೆಸರು ಅವ್ರಿಗೆ ಕಿವಿಗೆ ಬಿದ್ದಿತ್ತು ರೀ. ಅದು ನನ್ನ ಶಿಷ್ಯ ಮಕ್ಕಳ ನನ್ನ ಅಗಮ ಹಾಕಿ ತಾವು ಸಾಹಿತ್ಯ ಬರ್ದ ನನ್ನ ಹೆಸರು ಹಾಕಿ ಹಾಡ್ತಾರಂದ್ರೆ ಅವ್ರನ್ನ ನೋಡು ಭೇಟಿ ಆಗ್ಬೇಕಂತೇಳಿ ಅವ್ರದ್ದು ರೀ. ಆಚಾನಕ್ ಆ ಊರಿಗೆ ಹಾಡ್ಕಿಗೆ ಹೋದ್ರಿ ಹೋಗ್ಬಿಡ್ದ ಅವ್ರು ಬರ್ತಾರ ಒಂದು ಗೊತ್ತಿತ್ತು ರೀ. ನಾವು ಅವ್ರಿಗೆ ಏನು ಒಯ್ಬೇಕು ಗುರು ಕಾಣಿಕೆ ಅನ್ನೋದು ನಾವು ತೊಗೊಂಡು ಹೋದಿರಿ. ಹಾಡ್ಕಿಗೆ ಅವ್ರು ಬರ್ತಾರ ಅನ್ನೋದು ನಮ್ಗೆ ಪೂರ್ತಿ ಕನ್ಫರ್ಮ್ ಐತ್ರಿ. ಒಂದು ತಾಯ್ತ ತೊಗೊಂಡು ಹೋಗಿದ್ದೀರಿ, ಒಂದು ಶಾಲ ಒಂದು ಮಾಲಿ ತೊಗೊಂಡು ಹೋಗಿದ್ರಿ. ಅವ್ರ ಕಾರ್ಯಕ್ರಮಕ್ಕೆ ಬಂದ್ರಿ. ಬಂದು ಅವ್ರು ಕಂಬಳಿ ಹೊಚ್ಕೊಂಡು ದೂರ ಕೂತಿರ್ರಿ. ಬಂದಾರ ಒಂದು ನಮ್ಗೆ ಒಬ್ರು ಬಂದು ಹೇಳಿದ್ರು, ಅವ್ರು ಕರೆಸಿದ್ರಿ. ಅವ್ರಿಗೆ ಅಲ್ಲೇ ನಾವು ಗುರು ಕಾಣಿಕೆ ಜೋಡ್ಕೊಳ್ಳಾಕ ಕೊಟ್ಟಿರಿ. ಅವಾಗ ಆಶೀರ್ವಾದ ಮಾಡ್ರಿ ಅವ್ರು, ನೋಡಪ್ಪ ನೀವು ಸಾಹಿತ್ಯ ನೀವು ಬರ್ರಿ ಯಾರು ಬರ್ರಿ, ಭಗವಂತ ನಿಮ್ಮನ್ನು ಉದ್ಧಾರ ಮಾಡ್ತಾನೆ, ನಿಮ್ಮ ಜಗತ್ತಾಗ ನಾಡ ಮೇಲೆ ಹೆಸರು ನಿಮ್ಮ ಕೀರ್ತಿ ಆಕತ್ತೇಳಿ ಆಶೀರ್ವಾದ ಮಾಡಿ. ಹಿಂಗೆ ಬೆಳ್ಕೋತ ಬೆಳ್ಕೋತ ಹಂಗೆ ಮುಂದೆ ಬತ್ರಿ. ಮುಂದೆ ಬಂದ ಇಲ್ಲಿ ಹೆಣ್ಣ ಗಂಡ ಹಾಡ್ಬೇಕಂತೇಳಿ ನಮ್ಮ ತಲೆಯಾಗ ಬಂದ ಈ ಮೇಳ ಕಟ್ಟಿದ್ವಿ ನಾವು ಹಳ್ಳೂರಾಗ. ಇಲ್ಲಿ ಮೇಳ ಮಾಡಿ ಅವಾಗ ನಮ್ಮದೊಂದು 16 ಮಂದಿ ಮೇಳ ರೀ ಅದು 16 ಹುಡುಗರು ರೀ. ಒಂದು ಜೀಪ ತುಂಬಿ ಹೋಗುದು ಅದು ಇನ್ನೂ ಉಳಿದ ಮಂದಿ. ಆ ಹೆಣ್ಣ ಗಂಡ ಒಂದು 2-3 ವರ್ಷ ಆಡಿದ್ರಿ. ಹೆಣ್ಣ ಗಂಡ ಆಡಿ ಅವತ್ತು ಪುಸ್ತಕ ಈ ಪುರಾಣ 18 ಪುರಾಣದಾಗ ಅಂತೇಳಿ ಹಿಂಗೆಲ್ಲ ನಡೆದು ರೀ. ಆಗವ ನಡೆದ ತಕ್ಷಣ ಮುಂದೆ ಹೊಳ್ಳಿ ನಮ್ಮ ಒಂದು 3-4 ವರ್ಷ ಆಡಿದ್ರಿ. ನಮ್ಮ ಮಡ್ಡಿ ಇಟ್ನಾಳ ತಮ್ಮನಿಗೆ ನಮಗೊಂದು ಸ್ವಲ್ಪ ಹಾಡುಣಿಕೆ ಫುಲ್ ಬಿರ್ಸಾತ್ರಿ. ಬಿರ್ಸಾತಂದ್ರೆ ಏನು ರೀ, ಹರಿವತ್ತು 8 ಗಂಟೆ ತನಕ ಆಗ್ಯಾವ್ರಿ ಅವು ಬ್ಯಾಕುಡ್ಕ್ರಿ. ಅದು ಮಡ್ಡಿ ಬ್ಯಾಕುಡ್ ಕ್ರಾಸ್ ಇದು ಅಲ್ಲಿ ಹರಿವತ್ತು 8 ಗಂಟೆ ತನಕ ರೀ. ಒಟ್ಟ ಉತ್ತರ ಅವ್ರೊಂದು ಕೇಳಿದ್ರಿ, ನಾವೊಂದು ಕೇಳಿದ್ವಿ, ಒಟ್ಟ ಹೇಳೋ ತನಕ ಬಿಡಂಗೇ ಇಲ್ಲ. 8 ಗಂಟೆ ತನಕ ಅದು ಅದು ಹೋತ್ರಿ. ಮುಂದೆ ಹೊಳ್ಳಿ ಇಲ್ಲಿ ನಮ್ಮಲ್ಲಿನ ಅವಂಗ ನಮ್ಗೆ ಮತ್ತೆ ಹೆಣ್ಣಗನ ಕೂಡಿಸ್ರಿ. ನಾವೇನಂದ್ರಿ, ನಾವು ಮಾರ್ಗ ಚಾಲು ಮಾಡಿದ್ರಿ ಆಟೋಟಿಗೆ ಸಣ್ಣಾಗಿ ನಿಂಗಪ್ಪ ಅದು ನಮ್ಮ ಗುರುಗಳ ಕಡೆ ತಂದು ಮಾರ್ಗ ಕಡೆ ಹಾಕಿದ್ವಿ ರೀ. ಅವ ಹೆಣ್ಣ ಗಂಡ ಹಾಡಕ್ಕೆ ಅವ ಹಿಡ್ದಿದ್ದ, ನಾವು ಮಾರ್ಗ ಹಾಡಕ್ಕೆ ನಾವು ಹಿಡ್ದಿದ್ವು. ಇಲ್ಲಿ ಬಂದು ಜಗಳ ಐತಿರಿ ಅದನ್ನ ಮೂಳು ಕೊಡ್ಕ ಮಳ್ಳೂರಿಗೆ ಸೀಮ್ಯಾಗ ನಾವು ಮಾರ್ಗನ ಹಾಡ್ತೀವತ್ತ ನಾವ ಹೆಣ್ಣ ಗಂಡ ಹಾಡ್ತನಂತ ಅವ ಅನ್ಬಿಡ್ದು, ನೀವು ಒಟ್ಟ ಹೆಣ್ಣ ಗಂಡ ಹಾಡಂಗಿಲ್ಲ ಅನ್ನೋ ಹಂಗೆ ನೀವು ಭಂಡಾರ ಬಿಡಿರಿ, ಇವತ್ತು ನಾ ನಿಮಗೇನೋ ಅನ್ನಂಗಿಲ್ಲ ತಾವಂದ. ನೀ ಒಟ್ಟ ಮಾರ್ಗ ಹಾಡಂಗಿಲ್ಲ ಅನ್ನೋ ಹಂಗೆ ನೀ ಭಂಡಾರ ಬಿಡಿ, ನಾವು ಹಾಡಂಗಿಲ್ಲತ್ತ ನಾವ. ಅವು ನಮ್ಮ ತಪ್ಸಿ ಗೌಡ್ರ ತಕ ಒಂದು ದಿವ್ಸ ರೊಕ್ಕ ಕೊಟ್ಟು ಅವು ಅಂಶದ ಮುತ್ಯಾನ ಮಾರ್ಗ ಕಲ್ತೇ ಇದ್ರಿ. ನಾವು ಮಾಳಿಗರನ ಮಾರ್ಗ ಅಂತೇಳಿ ನಾವು ಬೀರ್ದೇವ್ರ ಮಾರ್ಗ ನಾವು ಕಲ್ತಿದ್ವಿ ರೀ. ಅವನ ನಾವು ಕಲ್ಸ್ಬೇಕತ್ತ ನಮ್ಮದು ಹಠ ರೀ, ನಮ್ಮನ್ನ ಬಿಡಿಸ್ಬೇಕತ್ತ ಅವನ ಹಠ. ನಾ ಒಟ್ಟ ನನ್ನ ಜೀವನ ಪರ್ಯಂತರ ಮಾರ್ಗ ಹಾಡಂಗಿಲ್ಲ ತಾವು ಭಂಡಾರ ಬಡದ್ರಿ. ಜೀವನ ಪರ್ಯಂತರ ನಮ್ಮ ಬಾಯಲ್ಲಿ ನಾವು ಒಟ್ಟ ಹೆಣ್ಣಗಂಡ ಹಾಡಂಗಿಲ್ಲ ನಾವು ಭಂಡಾರ ಬಡ್ದಿಟ್ಟಿರಿ. ಭಂಡಾರ ಬಡ್ದು ಏನದನ್ನ ಮುಂದೆ ನಾವು ಮಾಳಿಗರನ ಮಾರ್ಗನ ಚಾಲು ಮಾಡಿದ್ರಿ. ಅವು ಹೆಣ್ಣಗಂಡ ಚಾಲನ ಮಾಡಿಬಿಟ್ರಿ. ಒಟ್ಟು ಹೆಣ್ಣು ಹಾಡ್ದನ ಅವ ಇನ್ನೂವರೆಗೆ ಮಾರ್ಗ ಎಲ್ಲೂ ಹಾಡಿಲ್ರಿ. ಅವ ಇನ್ನಾದ್ರೂ ಈಗ ಸದ್ ಭೇಟಿ ಹಾಕಿ ಎಲ್ಲ ಮಾತಾಡ್ದೇವು ಖರೆ, ಅದೊಂದು ಮಾತು ಹೋಗೈತಿಪ್ಪ, ಭಂಡಾರ ಅಂದ್ರೆ ಬೆಂಕಿ ಇದ್ದಂಗೆ ಐತಿ ತಲೆ. ನಾವು ಪಾಲಿಸೋದನ್ರಿ, ನಾವು ಪಾಲಿಸಿದೀವಿ ರೀ, ನಾವು ಶಿಷ್ಯರಿಗೆ ಕಲಿಸಿದೀವಿ ರೀ. ಆದ್ರೆ ಕರಿತೆ ನಾವು ಒಟ್ಟು ಹಾಡಿಲ್ರಿ. ಹಂಗೆ ಮುಂದೆ ಬಂದ 2000.
7ರಾಗ ರೀ. ಅವಾಗ ನಾವು ಮತ್ತೆ ಗೊತ್ತಾತ್ರಿ ನಮಗೆ ಹೆಚ್ಚು. ನಮಗೆ ಇದು ಮಾಳಿಗರೆ ಅಂದ ಅಂಶದ ಮುತ್ಯ ಅಂದ ಪಬ್ಲಿಕ್ ಅಂದ್ರೆ ಇವು ಸಿದ್ಧ ಸಿರಿ ಒಂದು ಬುಕ್ ರೀ, ಅಡಿಯಪ್ಪ ಮಾರಾರ ಬುಕ್ ಬಂದ್ಮೇಲೆ ನಮಗೆ ಮಾಳಿಗರ್ಯನ ಚರಿತ್ರೆ ರೀ, ಅಂಶದ ಮುತ್ಯನ ಚರಿತ್ರೆ ನಮ್ಗೆ ಗೊತ್ತಿದ್ರಿ. ನಮ್ಮ ಹಿರಿಯರಿಗೂ ಅದು ಪಕ್ಕಾ ತಲೆಬ್ಯಾನ್ ಇದ್ರಿಕಿಲ್ರಿ. 2007ರಾಗ ನಾವು ಅಂಶದ ಮುತ್ಯಂದ ನಮ್ಮಲ್ಲಿ ಮ್ಯಾಳ್ನ್ಯಾಗ ಒಂದು ಸ್ವಲ್ಪ ಅಲ್ಲಿದಲ್ಲಿ ಮಂದಿ ಹೆಚ್ಚಾಗಿ ಮಣಿ ಕೆಟ್ತತ್ತ, ಬೀಜ ಹೆಚ್ಚಾಗಿ ಬೆಳೆ ಕೆಟ್ತತ್ತ, ಹಿಂಗಾಗಿ ನಮ್ಮನ್ನು ಸ್ವಲ್ಪ ತೆಗೆದು ಹೊರಗಿಡಾನ. ನಾ ಅಂಶದ ಮುತ್ಯಂದ 2007ರಾಗ ಹೊಸದ ಅಂಶದ ಮುತ್ಯನ ಪದ ಮಾರ್ಗ ಚಾಲು ಮಾಡಿರಿ. ಅಂಶದ ಮುತ್ಯನ ಮಾರ್ಗ ಚಾಲು ಮಾಡಿ ಆ ಪದನ ಸಾಹಿತ್ಯ ನಾನು ಬರ್ಕೊಂಡು ಯಾರ ತಕ್ಕ ತೋರ್ದು ಎಲ್ಲಿ ಬೇಡ ಇದನ್ನೆಲ್ಲ ನಿಮ್ಗೆ ಮತ್ತು ಈಗ ಮಾಳಿಗರನ ಮಾರ್ಗದಾಗ ಬರ್ದದೈತಿ ಅಂದ ನಾವು ಅಂಶದ ಮುತ್ಯನ ಸಾಹಿತ್ಯಗಳು ನಾವು ಬರದ್ರಿ. ಒಂದು 2 ತಿಂಗಳು ಅಷ್ಟೇ ಹೋಗಿತ್ತು ರೀ. ಮತ್ತು ಫಸ್ಟಕ್ಕೆ ನಮ್ಮ ನಮ್ಮ ಅಣ್ಣ ತಮ್ಮರಿಗೆ ಮೊದಲು ಇಲ್ಲಿ ಫಸ್ಟ್ ಸ್ಟೇಜ್ ಕೂಡಿದಾರ ಇಲ್ಲಿ ರೀ. ಮುಂದೆ ಹೊಳ್ಳಿ ಅಂಶದ ಮುತ್ಯಂದ ಹಂಗೆ ಅಲ್ಲಿಗೇನು ಚಾಲು ಆತ್ರಿ, ಎಲ್ಲಾರು ಗುಡಿ ಕಾರ್ಯಕ್ರಮ ಚಾಲು ಆತು. ನಾವು ಮಾರ್ಗ ಫಸ್ಟ್ ಕಲ್ತು ಒಟ್ಟು ಹೊರಗೆ ಟೇಜ್ಗೆ ಹೋಗಿ ನಮ್ಮನ್ನ ಕೈ ಹಿಡ್ದದಂದ್ರೆ ಇಂಗ್ಲೀಷ್ ಟೇಜ್ ರೀ. ಫಸ್ಟ್ ಇಲ್ಲೇನ ಇಲ್ಲಿ ಹಳ್ಳೂರದಿಂದ ನಾವು ಕ್ಯಾಸೆಟ್ ಅಟ್ ಮಾಡಿ ಹೊರಗೆ ಪಬ್ಲಿಕ್ದಾಗ ಬೀಳ್ಕೊಡ್ದ ಕ್ಯಾಸೆಟ್ ಮಾಡಿದ್ದು ಮಾರ್ಗನ ರೀ. ಹಾಂ, ಕ್ಯಾಸೆಟ್ ಮಾಡಿದ್ದು ಮಾರ್ಗದಾಗ ರೀ. ಹಾಂ, ಇಂಗ್ಲೀಷ್ ಫಸ್ಟ್ ಸ್ಟೇಜ್ ಹೊರಬಿದ್ದಂದ್ರೆ ಇಂಗ್ಲೀಷ್ ರೀ ನಂಬರ್ ಮಾರ್ಗದಾಗ.
ಅಮೌಷಧನ ಹಾಡಕಂತ ಬಳಕ ಆಗೇನ್ ನಿಮ್ಗೆ ಹೊರಗೆ ಬಿಡ್ತಾರೆ?
ಫಸ್ಟ್ಕಂದ್ರೆ ಇಲ್ಲಿ ನಮ್ಮ ಊರಾಗ ನಮ್ಗೆ ಅಣ್ಣ ತಮ್ಮಗನ ಕೂಡ್ಸಿರ್ರಿ. ಹೊಳ್ಳಿ ಎರಡನೇ ಟೇಜ್ ಅಂದ್ರೆ ರೀ ನಮ್ಗೆ ಮತ್ತೆ ಕೆಸರುಗೊಪ್ಪ ಕೂಡ್ತಿರಿ. ಕೆಸರುಗೊಪ್ಪ ಕೂಡ್ತಾನ ಕೂಡ್ದ ಚಾಲೂನ ಆತ್ರಿ ಹೊನ್ನೂಟಿಗೆ ರೀ. ಬಾಬಾನಾಗರ ಮಾಡುಗ ನಮ್ಗೆ. ಮತ್ತು ಆವಾಗ ಮ್ಯಾಳು ಕಡಿಮೆ ಇದ್ದು ರೀ, ಎಲ್ಲ ಕಡೆ ಪಬ್ಲಿಕ್ ಪರಿಚಯ ಐತ್ರಿ ಅಂದ ಎಲ್ಲಾರ ಜೋಡಿ ಕಾರ್ಯಕ್ರಮ ಹಂಗೆ ಮಾಡ್ಕೋತ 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 ಹೋಗ್ಬಿಡ್ದು. ಹೆಚ್ಚು ಕಾರ್ಯಕ್ರಮ ಆದದ ನಮ್ಮದು ಇಂಡಿ ಜಟಪ್ಪನ ಜೋಡಿ ಸಟಾಪಟ ಒಂದು ಇರುದ್ರಾಗ ನಾವು 2000 ಇಟ್ಟ ಅಂದ್ರೆ ಒಂದು ನೂರಾರು ಕಾರ್ಯಕ್ರಮ ಮಾಡಿರ್ಬೇಕು ರೀ. ಹೊಳ್ಳಿ ಸಿರ್ಸಾಪನ ಜೋಡಿ ಆತ್ರಿ, ಇಂಗ್ಲೀಷವ್ರಿ, ಮೈಬಾನ್ ಜೋಡಿ ಆತ್ರಿ, ಎಲ್ಲಾರ ಜೋಡಿ ಕಾರ್ಯಕ್ರಮ ಆಗ್ಯಾವ್ರಿ. ಕಲ್ಮೇಶನ ಜೋಡಿ ಆತ್ರಿ. ಮತ್ತು ಈಗೇನು ಇವರು ಮಾತಾಡ್ತಾರೆ, ನಾವು ಅಂತ ಹಿಂಗೆ ಬೀಗ್ರ ಬಿಜ್ರ ಅನ್ನುವಂಥದ್ದು ಮಾತು ನಾವು ಮಾತಾಡ್ಕೊತ ಬರ್ಲಿಲ್ಲ ರೀ. ಸುಳ್ಳು ಯಾಕ್ರಿ? ನಾವು ಅವರು ನಮ್ಗೆ ಅಂದಿಲ್ಲ ರೀ, ನಾವು ಅವ್ರಿಗೆ ಅಂದಿಲ್ಲ. ಸರ್ ಅಣ್ಣ ಅನ್ಕೋತ ಬಂದಿದ್ದೀವಿ. ಈಗಾದ್ರೆ ನಮ್ಮ ಬಾಯಲ್ಲಿ ಅದು ಬರ್ತೈತೆ ರೀ. ಈಗ ಅವ್ರು ಏನು ಮಾತಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಅದು ಭಗವಂತ ಯಾವಾಗ ಕೂಡಿಸ್ಕೊಡ್ತಾನೆ ಗೊತ್ತಿಲ್ಲ ರೀ ನಮ್ಗೆ. ನಮ್ಮ ಕಾರ್ಯಕ್ರಮ ಮಾರ್ಗದಾಗ ದೊಡ್ಡವ್ರು ಎಲ್ಲಾರ ಜೋಡಿ ಆಗಿಲ್ಲ ಅಂದ್ರೆ ನಮ್ಮ ಎರಡು ಮ್ಯಾಳ ರೀ. ನಮ್ಮ ಹನುಮಂತ ಗೌಡ್ರು ಒಬ್ಬ ಜೋಡಿ ಒಂದು ಕಾರ್ಯಕ್ರಮ ಆಗಲಿಲ್ಲ ರೀ. ನಮ್ಮ ಸಿರೋಡೋನ್ ಗಿರ್ಮಲ್ ಸರ್ ಜೋಡಿನೂ ಹಾಂ ಆಗ್ಯಾವ. ಒಟ್ಟು ಅದು ಒಂದು ಮ್ಯಾಳ ಉಳ್ದದ್ರಿ ನಮ್ಗೆ. ನಮ್ಮ ರೋಗಿ ಜಟಪ್ಪನ ಒಬ್ರಿ. ಎರಡು ಮ್ಯಾಳ ದೊಡ್ಡ ಮ್ಯಾಳ ನಮ್ಗೆ ಆಗಿನ ಮ್ಯಾಳ್ನಾಗ ಅಂದ್ರೆ ಎಲ್ಲಾರ ಜೋಡಿ ಅಂದ್ರೆ ಅವ್ರಿ ಕುಲಕರ್ಣಿ ಅವ್ರ ಜೋಡಿ ಆಗ್ಯಾವ್ರಿ, ನಮ್ಮ ಗಿರ್ಮಲ್ ಸರ್ ಜೋಡಿ ನಮ್ಮ ಜೋಡ್ ಕೂಳಿಗೆ ಆಗ್ಯಾವ್ರಿ, ಎಲ್ಲ ಮ್ಯಾಳ ರೀ. ಬಿದ್ರಿಗೆ ಸೋಮಲಿಂಗ ಕಕ್ಕನ ಜೋಡಿ ಆಗ್ಯಾವ್ರಿ, ನಾಗರಮುನ್ನೋಳಿಗೆ ರೀ. ಎಲ್ಲಾರ ಜೋಡಿ ಕಾರ್ಯಕ್ರಮ ಆಗ್ಯಾವ್ರಿ. ಎಲ್ಲಾರ ಜೋಡಿ ಮಾಡ್ಕೊತ ಬಂದ್ರಿ. ಎಲ್ಲಾರ ಗುಡಿ ಯಾರ ಗುಡಿ ಜಗಳ ಜೋಟಿ ಅನ್ನೋದು ಇಲ್ರಿ. ಜಗಳಕ್ಕೆ ನಿಂತರಂತಿ 7 8ರ ತನಕ ನಾವು ಬಿಟ್ಟಿಲ್ರಿ. ಸುಳ್ಳು ಯಾಕ್ರಿ ಸಿದ್ಧ ಮಾಡೋ ತನಕ. ಮತ್ತು ಮೊದಲ ತೆಗಿಯಂಗಿಲ್ಲ, ತೆಗೆದ್ರೆ ಏನು ಸರಿಯಂಗಿಲ್ಲ ರೀ. ಹಿಂಗಿದ್ದದ್ರಿ ಅದು.
ಹಗರಿದ್ದಾಗ ನಾವು ಪುರಾಣ ಭಾಳ ನಂಬಿದ್ವಿ ರೀ. ಯಾವಾಗ ನಮಗೆ ತಿಳಿಯಕ್ಕೆ ಅದ್ರಾಗ ಇದು ಹಿಂಗೈತಿ ಇದು ಹಿಂಗೈತಿ ಅನ್ನೋದು, ಅವಾಗ ಒಂದು ಸ್ವಲ್ಪ ಪುರಾಣದಾಗ ಎಷ್ಟು ಹೊಲಸೈತಿ ಅಂದ್ರೆ ಅದನ್ನು ಹೊಲಸು ಸರಿಸಿ ಹಿಡಿದ್ರಿ. ನಮಗೆ ಎಷ್ಟು ಸತ್ಯ ಅನಿಸ್ತೈತಿ ಅದನ್ನು ತಗೊಳ್ಳೋದ್ರಿ. ಅಟ್ ಕೆಲವೊಂದು ಹಿಂಗೆ ರೀ. ಈಗ ಸದ್ಯ ನಾವು ರೀ ನಮಗೆ ಮನೆ ದೇವ್ರ ಅರಿವಾಡಿ ಬೇರಾಪ್ರಿ, ಚಿಂಚಲಿ ಮಾಯಮ್ರಿ, ಬೆಕ್ಕೇರಿ ಲಕ್ಕವ್ವ, ಕಂಕನೋಡಿ ಹಾಲ್ಸಿದ್ದಪ್ಪ, ಇವ್ರು ಇದ್ದದ್ರಿ. ನಾವು ಹೆಚ್ಚು ಇತಿಹಾಸ ನಾವು ಕಂಡು ಹಿಡ್ದದಂದ್ರೆ ನಮ್ಮ ಹಿರಿಯರು ಕೇಳ್ಕೊತ ಬಂದದ್ರಿ. ನಾವು ಹಳಿ ಬುಕ್ಕ ಹಾಲು ಮತ್ತು ಬುಕ್ಕಗಳು ಹೆಚ್ಚು ಓದಿ ಕೂಡ್ಸಿದ್ರಿ. ಚಿಂಚಲಿ ಮಾಯಾಕಂದ್ರಿ ಬೀರ್ ದೇವ್ರದ್ರಿ ಭಾಳ ಪಾವಡ್ರಿ. ಏನೋ ಭಗವಂತನ ಆಶೀರ್ವಾದದಿಂದ ಕೆಲವೊಂದು ನಮ್ಮ ಹಿರಿಯರು ಹೇಳ್ಕೊತ ಬಂದದ್ದು ಇನ್ನೂ ಆದರೂ ಆ ಬುಕ್ ಯಾವ ಬುಕ್ಕಿನಾಗ ಆ ವಿಷಯ ಬಂದಿಲ್ಲ ರೀ. ಎಷ್ಟು ಈಗ ಒಂದು ಸಾವಿರಾರು ಗಂಟ್ಲೆ ಬುಕ್ ಬರ್ದಿರ್ಬೇಕು ಹಾಲು ಮತ್ತವ್ರ ಮಾಯವನು ಮತ್ತು ಬೀರ್ ದೇವ್ರದ ದೇವ್ರಿಗಳ ದಪ್ಪನದ ಈ ಮೂರು ಮಂದಿ ವಿಷಯ ಅಂತಿ ನಮ್ಮ ಹಿರಿಯರು ಏನು ಹೇಳ್ಕೊತ ಬಂದಾರೋ ಮತ್ತು ಆ ನಮ್ಮ ಹಿರಿಯರು ಹೇಳೋದು ನಮ್ಮ ಮನ್ಯಾಗ ಸದ್ದು ನಡೀತೈತ್ರಿ ಚಾರ್ಜ್. ನಾವು ಮದುವೆಯಾಗ ಮುಂಜಾಗ ಹಬ್ಬದಾಗ ಅವ್ನು ಮಾಡಬೇಕ್ರಿ ನಾವು. ಆ ಚಾರ್ಜ್ ನಮ್ಮ ಮನ್ಯಾಗ ಏನು ನಡೀತೈತಿಲ್ಲ ಅದು ಯಾವ ಬುಕ್ಕಿನಾಗೂ ವಿಷಯ ಇನ್ನೂ ಬಂದಿಲ್ಲ ರೀ. ಅದನ್ನು ಹಿರಿಯರ ಹಿಂದೆ ಏನು ಹೇಳ್ಕೊತ ಬಂದ್ರೆ ನಾವು ಮಾಡಬೇಕ್ರಿ. ಆ ವಿಷಯ ಯಾವ ಬುಕ್ಕಿನಾಗೂ ಬಂದಿಲ್ಲ ರೀ ನಿಮ್ಗೆ ಹೇಳೋದು ಅಂದ್ರೆ. ಅದನ್ನು ಮಾಡಬೇಕಾದ್ರೆ ಒಂದು 200 ಪೇಜಿ ಹಾಲು ಮತ್ತು ಬುಕ್ ಆಕೈತ್ರಿ. ಖರೆ ನಾವು ಬ್ಯಾಡತ್ ಬಿಟ್ಟದಿವು. ಅದ್ರ ಸಂಬಂಧ ಅದನ್ನು ನಾವು ತಲೆ ಕೆಡಿಸಿಲ್ರಿ. ಅರಿವಾಡಿ ಹಿಡ್ಕೊಂಡು ಕಾಜಿ ಬೀಳಿಗೆ ಹಿಡ್ಕೊಂಡ್ರೆ ಚಿಂಚಲಿ ಹಿಡ್ಕೊಂಡು ಇದು ಬತ್ತಂದ್ರೆ ನಮ್ಮ ಮನೆತನದಾಗ ನಾವು ಚಾರ್ಜ್ ನಮ್ಗೆ ಐತಿರಿ. ಅದು ಚಾರ್ಜ್ ಅದ್ದಂಗೆ ಯಾವ ಬುಕ್ಕಿನಾಗೂ ನಮ್ಗೆ ಸಿಕ್ಕೇ ಇಲ್ರಿ. ನಾವು ಸಟಾಪಟ ಒಂದು 500 ಬುಕ್ಕಾರಿ ಓದಿರ್ಬೇಕು ಹಾಲು ಮತ್ತು ಹೆಡ್ಲೈನ್ಸ್ ಇದ್ದುನ. ಮತ್ತು ಜನರಲ್ ಹಿಡ್ದವ್ರು ರಗಡ್ ಇರ್ಬೇಕು ರೀ. ಅದು ಯಾವ್ದ್ರಾಗೂ ಬಂದಿಲ್ಲ ರೀ ಇತಿಹಾಸ. ಎಷ್ಟೈತೆ ನೋಡ್ರಿ ನಮ್ಗೆ ಗೊತ್ತು. ಅತಿ ಹೆಚ್ಚು ಮಂದಿ ಕೂಡಿದಂದ್ರೆ ಇದ್ರ ಇಂಡಿ ರೀ. ನಾವು ಹೋಗಿದ್ರಿ ಹನುಮಂತ ಗೌಡ್ರ ಕಡೆ, ಅಲ್ಲಿ ಹೆಚ್ಚು ಕೂಡಿತ್ರಿ. ಇನ್ನೊಬ್ರ ಜೋಡಿ ಹೋದ್ರೆ ನಾವು ಮಾತಾಡಂಗಿಲ್ಲ. ರಗಡು ನಾವು ನೂರಾರು ಮ್ಯಾಲಿಗೆ ಹೋಗಿದ್ದೀವಿ ರೀ. ಸ್ವತಃ ನಮ್ಮ ಮ್ಯಾಲಿಗೆ ಹೋದಂದ್ರೆ ನಾವು ರಾಯಬಾಗದ್ರಿ ಎಡಿ ಮ್ಯಾಗನ ಗುಡಿಯಾಗ್ರಿ 5.5 ಪುಟ್ಟಿನ ಡಾಲ್ ತಂದದ್ರಿ ನಾ ದೇವ್ರ ಹೆಪ್ಪರಿಗೆ ಅವ್ರ ಜೋಡಿ ರೀ. ನಮ್ಮ ಯಂಕಂಜ ಬೇರನ್ ಮಸ್ತನ್ ಶಿಶು ಮಗಳ ಅವ್ರು ನಾವು ಆತ್ಮ ಇದ್ದಂಗೆ ಕರೀರಿ. ಆದರೂ ಅವ್ರಿಗೆ ನಮಗೆ ಪೆಟ್ಟು ಆತ್ರ ಅದು. ಅವ್ರಿಗೆ ನಮ್ಗೆ ಪೆಟ್ಟು ಆತು ಆತ್ಮೀಯ ಇದ್ದವರಲ್ಲಿ ಹಿಂಗೆ ಆತ ಅಂತ ತಗೊಂಡ್ರೆ ಬ್ಯಾಡ ತಡ. ಅವತ್ತಿಗೆ ನಾನು ಡಾಲಿನ ಕಾರ್ಯಕ್ರಮ ಬಿಟ್ಟ ಬಿಟ್ಟಿನಿ. ಅವತ್ತಿನ ಹಿಡಿದು ಇವತ್ತಿಗೆ ತನಕ ನಾ ಮಾಡಿಲ್ಲ ರೀ. 2013ರಾಗ ಏನು ಡಾಲಿನ ಕಾರ್ಯಕ್ರಮ ಬಿಟ್ಟಿನಿ ರೀ. ಹೊಳ್ಳಿ ನಾ ಕಾರ್ಯಕ್ರಮ ಮಾಡಲಿಲ್ಲ ರೀ. ಕೂಡಿರೋ ಅವರಲ್ಲಿ ಅಗಲ್ತಲ್ರಿ, ಇದು ಬ್ಯಾಡ ತಡ ಬಿಟ್ಟು ಬಿಟ್ಟಿನಿ. ಅಲ್ಲಿ ಹಿಡಿದು ಇಲ್ಲಿವರೆಗೆ ಡಾಲಿನ ಕಾರ್ಯಕ್ರಮ ನಾ ಸ್ವಂತ ಒಟ್ಟ ಬಿಟ್ಟ ಬಿಟ್ಟಿನಿ. ಅಲ್ಲಿ ತನಕ ಒಂದು 23 ಡಾಲ್ ತಂದಿರ್ಬೇಕ್ರಿ ನಾವು. ಕಡೆನೂ ರಗಡ್ ತಂದಿದ್ದೀವಿ ರೀ, ಡಾಲು ರಗಡ್ ತಂದಿದ್ದೀವಿ. ಅದನ್ನು ನಾವು ತಂದದ್ದು ಹೇಳ್ಕೊಳ್ಳಾರ್ರಿ. ನಮ್ಮ ಲಕ್ಷ್ಮೀದೇವ್ರ ಗುಡಿಯಾಗ ಸಿದ್ದಾಪಟ್ಟ ಇಲ್ಲಂದ್ರೆ 5 ಫೂಟ್ನೋ 9 ಫೂಟ್ನೋ 10 ಫೂಟ್ನ ಡಾಲ್ ರಗಡ್ದಾವ್ರಿ. ಅವತ್ತನ್ನ ರಗಡ ಎಲ್ಲ ಮಾಡ್ಯಾರ. ನಮ್ಮ ಮನ್ಯಾಗ ರಗಡ ಒಂದು ಚೀಲ ಗಂಟೆ ತುಂಬಿಟ್ಟಿದ್ವಿ ರೀ. ಆದ್ರೆ ಅವತ್ತು ವಿಚಾರ ಮಾಡಂಗಿಲ್ಲ ರೀ ನಾವು. ಅದಾಗೋದಾಗಿತ್ತು ಆಗಿಂದ ಅಷ್ಟ ತಿಳ್ಕೊಂಡು ಬಿಟ್ರೆ ಬಿಟ್ಟ ಹೋಗತ್ರಿ. ಮತ್ತು ಅದನ್ನು ಕಾಯಂ ಅದನ್ನು ಕಂಕರ ಇಟ್ಕೊಂಡಿವ್ರಿ ಅವ್ರಿಗೆ ನಡೀದಿಲ್ಲ ರೀ ಅದು.
ಇಲ್ಲ, ಬಿಟ್ಟು ಬಿಡೋದ್ರ.
ಹಾಂ, ಅವತ್ತಿಂದ ಅಟ್ಟ ನಾವು ಹಂಗೆ ಮಾಡ್ತಿದ್ವಿ ರೀ, ಅಷ್ಟೇ ರೀ ಅದು.
ಮತ್ತು ಅಲ್ಲಿಗೆ ಏನು ಬಂದ್ ಮಾಡಿದೀವಿ ನಾವು. ಈಗ ಹೊಳ್ಳಿ ನಾವು ಶಿಶು ಮಕ್ಳು ಹೋಗಾರ್ರಿ. ಈಗ ಹೆಣ್ಣ ಗಂಡ್ಯವ್ರದಾರ ಅವ್ರು ವರ್ಷದಾಗ ಒಂದು 7-8 ಡಾಲ್ ತರ್ತಾರೆ, ಮತ್ತೆ ಕೊಟ್ಟು ಬರ್ತಾರೆ. ಅವು ಅದಾವ್ರಿ, ಅವೇನು ಅವ್ರು ನಡ್ದದವ್ರಿ ಹಂಗೆ. ಮದ್ಗೊಂಡು ಮಹಾರಾಜರಿಗೆ ನಮಗೆ ದರ್ಶನ ಆದದಂದ್ರೆ ಫಸ್ಟಕ್ಕೆ ನಾವು ಗುಡ್ಡಕ್ಕೆ ಹೋದ್ವಿ ರೀ. ಗುಡ್ಡಕ್ಕೆ ಹೋಗಿ ನಮಸ್ಕಾರ ಮಾಡಿ ಬಂದ್ವಿ. ಅವ್ರದ್ದು ನಾವು ತಗೋಬೇಕು, ಹಿಂಗೆ ಮಾಡ್ಬೇಕು ನಾವು ವಿಚಾರ ಇರಲಿಲ್ಲ. ಯಾಕಂದ್ರೆ ನಮ್ಗೆ ಗುರುಗಳ ಆಶೀರ್ವಾದ ನಿಂಗಪ್ಪ ಮುತ್ಯಂದ ಆಗಿತ್ತು ರೀ. ಹೊಳ್ಳಿ ಗುಡ್ಡಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದಿರಿ. ಅದೇ ವರ್ಷ ಹಿಡ್ಕಲಕ್ಕೆ ರೀ ನಮ್ಮ ಕುಂಬಾರ ನಿಂಗಪ್ಪ ಅನ್ನೋ ಕಾರ್ಯಕ್ರಮ ಇತ್ತು ರೀ. ಡಾಲಿನ ಕಾರ್ಯಕ್ರಮ ಇದ್ದಾಗ ಅವರ ಮದ್ಗೊಂಡು ಮಹಾರಾಜರ ನಿಂಗಪ್ಪ ನನ್ನ ಕಡೆದ ನಂಬರ್ ತೊಗೊಂಡು ಡೈರೆಕ್ಟ್ ನಮ್ಗೆ ಫೋನ್ ಹಚ್ಚಿದ್ರಿ. ಇಲ್ಪ ಮತ್ತು ನಮ್ಮ ನಿಂಗಪ್ಪ ಅಂದ ಒಂದು ಸ್ವಲ್ಪ ಹಿಡ್ಕಲ್ಕ ಕಾರ್ಯಕ್ರಮ ಬಿರ್ಸೈತಿ, ಹೋಗ್ರಿ ತಳಿ ಮಹಾರಾಜರ, ಅಟ್ ಸಹಾಯ ಮಾಡ್ರಿ ಅವ್ರಿಗೆ ಅಂದಾಗ ಯಾಕೆ ಹೊಲದ ಗುರುಗಳು ತಳಿ ಅಂದ ಹೋಗಿ ನಿಂಗಪ್ಪನಿಗೆ ಸಹಾಯ ಮಾಡಿ ಇದನ್ನು ಮಾಡಿದ್ರು. ಹೊಳ್ಳಿ ಯಲ್ಪಾರೇಟಿಗೆ ಅವ್ರಿಗೆ ನಮ್ಗೆ ದರ್ಶನ ಐತ್ರಿ. ಯಲ್ಪಾರೇಟಿ ಶಿವಸಿದ್ದನಗಳ ಮನೆ ಉಪಲಿಂಗ ಇತ್ತು ರೀ. ಉಪಲಿಂಗ ಬಂದಿರ ಅವ್ರು, ನಾವು ಕರ್ಸಿದ್ರು ಹೋಗಿದ್ರಿ. ಅವಾಗ ಅವ್ರಿಗೆ ನಮ್ಗೆ ದರ್ಶನ ಐತ್ರಿ. ಮದ್ಗೊಂಡು ಮಹಾರಾಜರು ಸ್ವತಃ ಅಂದ್ರು, ಎಲ್ಲಪ್ಪ ನಿಮ್ಮ ಮೋತಿ ನಾನು ಒಟ್ಟ ನೋಡಿದ್ದಿಲ್ಲ, ಕೇಳ್ತಿದ್ದೀನಿ ಹೆಸರು ಕರೆ, ನಿಮ್ಮ ನೋಡಿರ್ಕಿಲ್ಲ ತಲೆ ಅಂದ್ರು. ಅವಾಗ ಮತ್ತೆ ಅದು ಆಶೀರ್ವಾದ ಮಾಡಿರಿ. ಹೊಳ್ಳಿ ಮುಂದೆ ಅವರ ದರ್ಶನ ಅವ್ರಿಗೆ ನಮಗೆ ಆಗಲಿಲ್ಲ ರೀ. ಈಗ ನಾವು ಹಾಡ್ತೀವಿ ರೀ. ನಮ್ಮ ಕಲಿಸಿದ ಮ್ಯಾಲ ಒಂದು ಐದಾರು ಅದಾವ ರೀ. ಇಲ್ಲಿ ಊರಾಗ ಒಂದು ಐತ್ರಿ, ಕೆಸರುಗೊಪ್ಪಕ್ಕೆ ಒಂದು ಐತ್ರಿ, ಮುಂದೆ ಹಿಡ್ಕಲ್ಕ್ ಒಂದು ಐತ್ರಿ, ಇಲ್ಲಿ ಸಿದ್ದು ತಳ್ರಿ, ಮುಂದೆ ಈ ಕಡೆ ಅದಾವ್ರಿ, ಜನವಾಡಕ್ಕೆ ಒಂದು ಐತ್ರಿ, ಕೆಲವೊಂದು ಅವ್ರಿ. ಸಾಹಿತ್ಯ ಏನು ಅವ್ರದಾರು ಅವ್ರು ಹಾಡ್ತಾರೆ ರೀ, ಅವರ ಮಾತು.
ಸಾಲ ಎಷ್ಟಾಗೈತ್ರಿ?
ಸಾಲ ಇಲ್ರಿ ಸರ್ ನಮ್ದು, ಕುರಿ ಕಾಯ್ಕೊತ ಬಂದವ್ರಿ ನಾವು. ಓದೋದು ಬರೀದು ಏನೋ ಭಗವಂತನ ಆಶೀರ್ವಾದ ರೀ, ಅದೆಲ್ಲ ಅವ್ರು ಏನು ಗುರುವಿನ ಆಶೀರ್ವಾದ ರೀ, ಗುರುವಿನ ಹಸ್ತ ಮುಡಿತಿ. ಬರ್ಯಾಕಂತ ವಿಶೇಷ ಬರಂಗಿಲ್ಲ, ನಾನು ಸಹಿ ಆಟ ಮಾಡ್ತೀನಿ. ಓದಾಕ ನೀವು ಸಂಸ್ಕೃತ ಕೊಡ್ರಿ, ಏನು ಕೊಡ್ತೀರಿ ಕೊಡ್ರಿ, ಎಲ್ಲ ಓದ್ತ ಅದು ಗುರುವಿನ ಆಶೀರ್ವಾದದಿಂದ ಎಲ್ಲ ಓದ್ತೇನೆ ರೀ. ಅದ್ರ ಬದಲು ಏನು ವಿಚಾರ ಮಾಡಂಗಿಲ್ಲ ರೀ.
ಪುಸ್ತಕ ಓದಾವ್ರಿ ಅಂತ?
ಪುಸ್ತಕ ಓದಾವ್ರಿ ಒಂದು ತಡೆದಾವ್ರಿ, ತಡೆ ಅಂದು ಹೇಳ್ಕೊಬಾರ್ದ್ರಿ. ಭಗವಂತ ಏನು ಕೊಡ್ಬೇಕಾಗಿತ್ತು. 2009ರಾಗ ಏನು ಒಂದು ಸ್ವಲ್ಪ ಬಾಬಾನಗರ ಮಾಳುಗ ನನಗೆ ಅಲ್ಲಿ ಹೊನ್ನುಟ್ಟಿಗೆ ಹಾಡಿಕಿತ್ರಿ. ಸ್ವಲ್ಪ ನನ್ನ ಕೂಡ ಇದ್ದವ್ರನ್ನ ಅಪೋಸಿಟ್ ಬಂದ್ರಿ. ಅಪೋಸಿಟ್ ಬಂದ ಮತ್ತು ಬರ್ತಾನಂದವ್ರನ್ನ ಕೈ ಕೊಟ್ಟ ಆ ಕಡೆ ಬಂದ್ರಿ. ಡಾಲಿತ್ತು, ಡಾಲಿದ ಕಾರ್ಯಕ್ರಮ ಅವತ್ತು ಅವನಂತೆ ಆಯ್ತು ರೀ. ಅದು ಅವತ್ತಿಗೆ ನಮ್ಮ ತಲೆ ಔಟ್ ಆಯ್ತು ರೀ. ಇನ್ನು ನಮ್ಮ ಮುಂದೆ ನಮಗೆ ಎದ್ದು ಮೋಸ ಮಾಡಿರ ಅಂದ್ರೆ ಇವ್ರನ್ನ ಒಟ್ಟು ಎಷ್ಟೋಗ್ಲಿ ನಾವು ನೋಡ್ಬೇಕು ಅನ್ನೋದು ಒಂದು ತಲೆಯಾಗ ಬತ್ರಿ. 2009ರಾಗ ಏನು ಬುಕ್ಕ ಕೊಡ್ಸಾಕೈತಿ ರೀ, ಅವು 18 ಸೆಟ್ ಬತ್ರಿ, ಹಾಲು ಮತ್ತ ಬತ್ತು ಎಲ್ಲ ರೀ. ಒಂದು 10 ವರ್ಷ ಏನಂತ್ರಿ, 10 ವರ್ಷ ಎಲ್ಲ ಬುಕ್ಕ ಕೂಡಿಸಿದ್ರಿ. ಕೂಡಿಸಿ ಎಲ್ಲರಿಗೂ 10 ವರ್ಷ ಯಾರನ್ನೂ ಕೈ ಹಚ್ಚ ಕೊಟ್ಟಿಲ್ಲ ರೀ. 9ರಿಂದ 16 ತಕ ರೀ ಯಾರಿಗೂ ಡಾಲ್ ಬಿಟ್ಟು ಕೊಟ್ಟಿಲ್ಲ ರೀ. 10 ಹುಡುಗರು ಹಂಗಿದ್ರು ನಮ್ಮ ಕೈಯಾಗ. ಮತ್ತು ಅದ್ರ ಚಾಟು ಹಂಗೆ ಬರಿತೀರಿ. ಈಗ ಹುಡುಗರಿಗೆ ಅವರು ಎಲ್ಲ ನೌಕರಿಗಾರದಾಗದ, ಈಗ ಬ್ಯಾಡ ತಳಿ ಅಂದು ಇದನ್ನು ಸರಿಸಿ. ಮತ್ತು ಈಗಿನ ಜನ ಹೆಂಗೈತಿ ನಿಮ್ಗೆ ಗೊತ್ತೈತಿ. ಮತ್ತು ಇಲ್ಲಿ ನಮ್ಮಲ್ಲಿ ಕೆಲವೊಂದು 2-3 ಹುಡುಗರು ಇದ್ದು ರೀ, ಎತ್ತಿದ ಕೈ ರೀ ಸವಾಲ ಹಾಕಾಕೋ ಮತ್ತು ಹೊಡ್ಯಾಕೋ ಹಂಗ ರೀ. ಸಿದ್ದು ಪಾಲ್ಮ ಅಂತೇಳಿ ನಮ್ಮಲ್ಲಿ ಇದ್ರು. ಅವು ಬಂದಾನ ಟೇಜ್ಗೆ ಅಂದ್ರೆ ಮುಗ್ದು ಹೋತ್ರಿ. ಅಪೋಸಿಟ್ ಮ್ಯಾಲೆ ಅವ್ರು ಇವ್ ಯಾಕೆ ಬಂದಾನ ಅವ್ರು ಸುಳ್ಳು ಯಾಕ್ರಿ. ಈ ಹಿಡ್ಕಲ್ದಾಗನು ಹಂಗೆ ಆತ್ರಿ. ಅಲ್ಲಿ ಗಣಪತಿ ಮುಂದಿದ್ದಾಗ ಈ ಕಡೆ ರಗಡ್ ತಗೊಂಡಲ್ರಿ.
ಮುಂದೆ ಅವ್ನು ಸಿದ್ದುನ ತಲೆ ಕೆಡಿಸಿ ಏನಂದ, ಒಟ್ಟ ಇಲ್ಲ ಮಾಸ್ತರ್ ಇದನ್ನು ಮಾಡಿ ನೋಡೋದು. ಅವ್ರು ಯಾವಾಗ ನಮ್ಗೆ ಅಪೋಸಿಟ್ ನಮ್ಮಲ್ಲಿ ಕೂತು ನಮ್ಗೆ ಮಾಡ್ಯಾರ ಮೋಸ ಅಂದ್ರೆ ಅವ್ರನ್ನ ಬಿಡೋದು ಬೇಡ ಅಂತೇಳಿ ಸಿದ್ದು ಮಾಡಿದೆ. ಸಿದ್ದು ಯಾವಾಗ ನಾ ಕೈ ಬಿಟ್ಟ ನಾನು ಇದನ್ನು ಬ್ಯಾಡಪ್ಪ ಇನ್ನು ಸಾಕತ್ತಳಿಂದ ಅವು ಬುಕ್ಕ ಟ್ರಂಕ್ ತುಂಬಿಟ್ಟು ಸುಮ್ರಿ. ಈಗ ಗುರುವಂತ ಎಟ್ಟು ಭಗವಂತ ಸೇವಾ ಕೊಡ್ತಾನೆ ಅಷ್ಟು ಸೇವಾ ಮಾಡ್ಕೋತ ಇನ್ನೋದ್ರ ನಮ್ಗೆ ಯಾರು ಏರಿ ಬರಂಗಿಲ್ಲ ರೀ. ನಮ್ಗೆ ಗೊತ್ತಾದ ಮಾತೈತಿ, ಬತ್ತಂದ್ರೆ ಅದು ಮತ್ತೆ ಭಗವಂತ ಏನು ಬುದ್ಧಿ ಕೊಡ್ತಾನೆ ಗೊತ್ತಿಲ್ಲ ರೀ.
ಈ ಡಾಲಿ ಹಾಡಿ.
ಈಗ ಡಾಲಿನ ಅಡ್ಕೆ ನಮ್ಮ ಶಿಶುಮಕ್ಳು ಅದಾರ, ಅವ್ರು ಹೋಕಾರ ಇವತ್ತು ಅವ್ರು ಬಂಡವಾಳಕ್ಕೆ ಹೋಗಿರ್ರಿ, ಹೋಕಾರ ಅವ್ರು ಏನ ಗಂಟೆಗೆ ಅಟ್ಟಾರಿ. ನಾವು ಮಾರಕ್ಕಂತಿ ಡಾಲಿನ ಕಾರ್ಯಕ್ರಮ ಬಂಗಾರ ಕಾರ್ಯಕ್ರಮ ನಾವು ಮಾಡಂಗಿಲ್ಲ ರೀ. ಮತ್ತು ಈಗ ಏನೋ ಅಚಾನಕ್ ಭಾಳ ರಿಕ್ಕದು ಅಂದ್ರೆ ಬರ್ರಿ ಅತ್ತಾರ ಹೋಗ್ತೀವ್ರಿ. ನಮ್ಗೆ ಒಟ್ಟು ನೀಗಿದಟ್ ಆಗಿನಾಟ ಈಗ ನಿಗಂಗಿಲ್ಲ, ಅಟ್ ಮಾಡ್ಕೊತ ಹೋಗ್ತೀವ್ರಿ. ಈಗ ರೀ ಬೂದ್ಯಾಗ ಬೆಂಕಿ ಐತಿ ಅನ್ನೋದು ಗೊತ್ತಾಗಂಗಿಲ್ಲ ರೀ, ಅಲ್ಲಿ ಹೊಕ್ಕು ನೋಡಿದನ ಗೊತ್ತಾಗೋದ್ರಿ ಅದು. ಈಗ ನಾವು ಡೊಳ್ಳಿನ ಪದ ಗುರುವಿನ ಸೇವಾ ನಾವು ಮಾಡತ್ತಿದೀವಿ ಅಂದ್ರೆ ನಮ್ಮ ಕಣ್ಣಿಗೆ ಕಾಣಂಗಿಲ್ಲ ರೀ ಅದು. ಕಾಣ್ಲಾರ್ದೆ ಹೆಂಗೆ ಉದ್ಧಾರ ಮಾಡ್ತಾನೆ ರೀ. ನಮ್ಮದಂತಿ ಭೂಮಿ ಇಲ್ರಿ, ಇರಾಕಟ್ಟ ಜಾಗ ರೀ. ಇವ್ರು ಏನು ಮಾಡ್ತಾರೆ ಅನ್ಬೇಕು, ಬಂದವರೆಲ್ಲ ನೀವು ನೋಡಿದ್ರೆ ಐತಿರಿ ನಮ್ಮ ಮನೆ ಕಟ್ಟಿದ್ದ ನಮ್ದೆಲ್ಲ ಬಾರ್ದ ನೋಡ್ಬೇಕು, ಏನು ಗಳಿಸಾರಪ್ಪ ಎಷ್ಟು ಭೂಮಿ ಐತೆ ಅನ್ಬೇಕು. ಆದ್ರೆ ನಮ್ದು ಅಷ್ಟಿಲ್ಲ ರೀ. ಭಗವಂತ ಕೊಡಾವ ದೊಡ್ಡವನನ್ರಿ, ಅವ ಹೆಂಗೆ ಕೊಡ್ತಾನೋ ಕೊಡ್ತಾನೆ ರೀ, ಒಟ್ಟು ಏನೂ ಕಡಿಮೆ ಇಲ್ರಿ. ಎಂದು ನಾವು ಶಿವಸ್ಥಾನದಾಗ ಕಾಲಿಟ್ಟು ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಯಾರ ತಕ್ಕ 1 ರೂಪಾಯಿ ತಳಕ್ ಕೈ ಅನ್ನೋದಿಲ್ಲ, ಮ್ಯಾಗ ಐತ್ರಿ. ಅದೇನಂದಾರಲ್ಲ ಹಿರಿಯರ್ರಿ, ಸಾಕಂದವ್ ಸಾವ್ಕಾರ ಬೇಕಂದವ್ ಬೇಕಾರಿ ಐತ್ರಿ. ಈ ಟೈಪ್ ಇಲ್ಲಿ ತಕ ಇಟ್ಕೋತ ಭಗವಂತ ಇಲ್ಲಿ ತಕ ತಂದಾನ್ರಿ. ಅದಕ್ಕೇನು ಕೊರತೆ ಇಲ್ರಿ. ಶಿವಸ್ಥಾನದಾಗ ಯಾರು ದುಡಿತಾರ ಅವ್ರಿಗೆ ಹೆಂಗೆ ಕಾಪಾಡ್ತಾನೆ ಗೊತ್ತಿಲ್ಲ ರೀ. ನಮ್ಗೆ ಅಡೆ ತೊಡಿ ಏನಂತದ್ ಏನೂ ಬಂದಿಲ್ಲ ರೀ. ನಾವು ಜಗತ್ತೆಲ್ಲ ತಿರುಗಾಡಿದ್ವಿ ರೀ. ಜಗತ್ತಾಗಿ ಶಿವಸ್ಥಾನದಾಗ ನಮಗೇನು ತಾಯಿ ತಂದೆ ಹಿಡ್ಕೊಂಡು ನಮ್ಮ ಮನ್ಯಾಗ ಮಕ್ಕಳನ್ನ ಹಿಡ್ಕೊಂಡು ದನಾಕರ ಹಿಡ್ಕೊಂಡು ಯಾವುದೂ ತೊಂದರೆ ಅನ್ನೋದು ಇಲ್ರಿ. ಅವು ಭಗವಂತ ನಾವು ಹೊಂಟ್ರಿ ರೀ, ಭಗವಂತ ಇದ್ದಂಗ್ರಿ ಮನ್ಯಾಗ. ನಾವು 2005ರಾಗ ಇಂಗ್ಲೀಷವ್ರು ಹಾಡ್ಕಿ ಹೊಂಟಿದ್ವಿ ರೀ. ನಾ ನಿಮ್ಗೊಂದು ಕಾರ್ಯಕ್ರಮ ಹಿಡ್ದಿದ್ವು ಎಲ್ಲಿ ಮೈಬಾನ್ ಜೋಡಿ ಫಸ್ಟ್ ನಾವು ಬಿಜಾಪುರ ಡಿಸ್ಟ್ರಿಕ್ಟ್ ಹಾಡ್ಬಿದ್ದಂದ್ರೆ ಅವತ್ತ ಆ ಊರಾಗನ ಸಿರ್ಸಾಪನ ನಮ್ಮ ಜೋಡಿ ಹಾಡ್ಬೇಕಂತ ಸಿರ್ಸಾಪನ ಅಂದ್ರೆ ಮೈಬಾನ ನನ್ನ ಜೋಡಿ ಹಾಡ್ಬೇಕಂತ ಅವನ್ ಎರಡು ಮ್ಯಾಲ್ರಿ ಅವ್ರು. ಒಟ್ಟು ನಮ್ಮನ್ನ ಅವ್ರು ಹಾಡ್ಬೇಕಂತಲ್ಲ ಹಿಂಗ್ರಿ. ಮನಗುಳಿ ಎಲ್ಲಪ್ಪನ ಭಂಡಾರ ಕೊಟ್ಟು ಹೋಗಿದ್ದ ಅವ್ರು ಅಂದ್ರು ನಾವು ಬರ್ತೀವಿ ಚಳಿ ಅಂತಿದ್ವಿ ರೀ. ಆ ಟೈಮ್ದಾಗ ರೀ 2005ರಾಗ ರೀ ಅದು ಅವರು ಹೊಳ್ಳಿ ಕಮಿಟಿ ಅವ್ರ ಮೈಬೋನ್ ಹಾಕಿರ್ರಿ. ಸಿರ್ಸಾಪನ ಮ್ಯಾಲಿನವ್ರು ಅನ್ನಕತ್ರ, ಊರಿಗೆ ನೀವು ಬರಬ್ಯಾಡ್ರಿ, ಅವರ ಒಕ್ಕಾಟಾಗಿ ನಿಮ್ಮನ್ನ ಅಸಹ್ಯ ಮಾಡಾರ್ದಾರ, ನಿಮ್ಗೆ ಇದನ್ನಾಗೋದೈತೆ ತಳಿ ಹೀಗೆಲ್ಲ ಮಾತಾಡ್ರಿ. ಅಂಥ ಟೈಮ್ದಾಗ ರೀ ನಮಗೂ ಧೈರ್ಯ ಆಗ್ಲಿಲ್ಲ ರೀ. ಯಾಕೆ ಬಿಜಾಪುರ ಡಿಸ್ಟಿಕ್ಕನ್ನು ಫಸ್ಟ್ ಹೊಂಟಿದ್ವಿ ನಾವು, ಹಾಡ್ಕಿಗನ ಆ ಡಿಸ್ಟಿಕ್ ನಾವು ಮೊದಲು ಹೊಂಟಿದ್ವಿ. ಹೆಂಗೆ ಹೋಗೋದು ಏನು ಮಾಡೋದು ಅಂತ ಒಟ್ಟ ಹುಚ್ಚರಂಗೆ ಅಣ್ಣ ತಮ್ಮ ಕೂತ್ಬಿಟ್ಟಿವ್ರಿ. ನಮ್ಮ ಅವ್ವನ ಇದ್ದವ್ರು ಹಿಂಗೆ ಕೂತಿದ್ರಿ. 3:30 4 ಗಂಟೆ ಆಗಿತ್ತು ರೀ. ಅವಾಗೆಲ್ಲ ಬಟಾ ಬೇಲ್ರಿ ಬ್ಯಾಸಿಗೆ ಯಾವಾಗಂದ್ರೆ ಅದು ಕಾರುಣಿ ಸುತ್ತರಿ. ಅವಾಗ ವಾಣಿ ಆತ್ರಿ. ಆ ವಾಣಿ ಇನ್ನಾದ್ರೂ ನಾವು ಕೇಳಿಲ್ರಿ. ಏ ಮಕ್ಕಳ್ರಿ ಯಾಕೆ ವಿಚಾರ ಮಾಡ್ತೀರಿ, ನಾ ಅದನ್ನ ನೀವು ಸುಮ್ಮ ಹೋಗ್ರಿ ಅಂದ್ಬಿಟ್ರಿ. ಮನೆಯಿಂದ ಹೋಗಿ ನೋಡ್ತೀವಿ ರೀ, ಯಾರು ಒಬ್ಬರು ಇಲ್ರಿ. ಪೀಕರ್ದಾಗ ಸಕಟಂತ ವಾಣಿ ಆಗಂಗಿಲ್ರಿ, ಅಂಥ ವಾಣಿ ಆತ್ರಿ. ಅವ್ವ ಮಗ ನಾವು ಇಬ್ಬರು ಮಕ್ಕಳ್ರಿ, ಅವ್ವ ಮೂರು ಮಂದಿ ಕೇಳಿದ್ರಿ ಕಿವಿಲಿ. ಆ ವಾಣಿ ಆಗಿ ಯಾವಾಗ ನಾ ಅದನ್ನು ಬೆನ್ನಿಗೆ ನೀವು ಹೋಗ್ರಿ ಮಕ್ಕಳ್ರಿ ಅಂದಾನ್ರಿ. ಆ ವಾಣಿ ಕೇಳಿದ್ ಇಲ್ಲಿವರೆಗೆ ನಮ್ಗೆ ಆ ಭಗವಂತ ನಮ್ಮ ಬೆನ್ನ ಮೇಲೆ ಅದಾನ ರೀ.
ಇನ್ನೂ ತನಕ ನಮ್ಗೆ ಅವು ಎಲ್ಲಿ ನಾವು ಒಬ್ಬರ ಯಾರನ್ನಾರು ಕರ್ಕೊಂಡು ಹೋಗ್ಬೇಕು ಹಿಂಗೇನಿಲ್ಲ ರೀ. ಅವ ಹೆಂಗೆ ಕಣ್ಣು ತರದು ಕೊಡ್ತಾನೆ ನಮ್ಗೆ ಗೊತ್ತಿಲ್ಲ ರೀ. ಸುಳ್ಳಾಕ ಯಾರಿಗೆ ಫೋನ್ ಹಚ್ಬೇಕು, ನಮ್ಗೆ ಇದೊಂದು ವಿಷಯ ಹೇಳ್ರಿ, ನಮ್ಗೆ ಎಷ್ಟು ಭಗವಂತ ಬುದ್ಧಿ ಕೊಡ್ತಾನೆ, ಟೇಜ್ ಐತಿ ಸ್ವಾಮಿ ಟೇಜ್ ಐತಿದೀವಿ ಅಂದ್ರೆ ಅದು ಏನು ಭಗವಂತ ಕೊಡ್ತಾನೆ ಅವ್ನ ತಲೆಯಾಗ ನಮಗೆ ಕೊಟ್ಟು ಬಿಡ್ತಾನೆ. ಸುಳ್ಳು ಯಾಕ್ರಿ ಆ ಥರ ವಿಷಯಕ್ಕೆ ಏನಿಲ್ಲ ರೀ. ನಾವು ಹೊಡೆದ ಮೇಲೆ ಮತ್ತು ನಾವು ಭಾಳ ವಿಚಾರ ಮಾಡಿದ್ರಿ. ಸಟಪಟ ನಾವು ಒಂದಕ್ಕಾದ್ರೆ ಹೋಗ್ಬೇಕಾದ್ರೆ ರಗಡ್ ಸಲ ಹೋಗ್ತೀವಿ ರಾತ್ರಿ ರೀ, ಯಾರಿಗೂ ತಡ್ಕೊಳಕ್ಕಾಗಂಗಿಲ್ಲ ರೀ. ಸ್ವಾಮಿ ನಾ ಟೇಜ್ ಐತೀನಿ ಅಂದ್ರೆ ಮಂಗಲ ಆಗುವವರೆಗೆ ತಳಗನ ಇಳಂಗಿಲ್ಲ ರೀ. ಈಗ ಸದ್ದಾದ್ರು ಅದು ಹೆಂಗೆ ಭಗವಂತ ಗೊತ್ತಿಲ್ಲ ರೀ. ನಾ ಕುಲ್ಲ ಇದ್ದಾಗ ಮತ್ತೆ ರಗಡ್ ರಾತ್ರಿ ಎರಡೆರಡು ಸಲ ಹೋಗ್ತೀನಿ ಒಂದಕ್ಕೆ. ಸ್ವಾಮಿ ಮಾಡ ಅವನ ಮೇಲೆ ನಂಬಿಕೆ ಇಟ್ಟು ಟೇಜ್ ಹತ್ತಿದ್ದೀನಿ ಅಂದ್ರೆ ಮುಂಜಾನೆ 8 ಗಂಟೆ ಆಗಲ್ಲ ರೀ. ಅದು ಒಟ್ಟ ಇಲ್ಲ ರೀ. ಅದು ಅವ್ನು ಭಗವಂತ ಅಂಶದ ಮುತ್ಯ ಮಾಳಿಗರಾಯ ಅವ್ನು ಬೀರದೇವ್ರು ಹೆಂಗೆ ಕಾಪಾಡ್ತಾರೋ ಅದು ಒಂದು ಸತ್ಯ ನಾ ತಿಳ್ಕೊಂಡ ನೋಡ್ರಿ. ಅದೊಂದು ವಾಣಿ ರೀ, ಇದೊಂದು ಅಂತ ಸಾಹಿತ್ಯ ರೀ. ನಾವು ಅದೇನು ಫಸ್ಟ್ ತಿಳ್ಕೊಂಡೇನಿ ರೀ, ಸ್ವಂತ ಸಾಹಿತ್ಯನ ನಾನು ಬರಿತೇನೆ ರೀ. ಅಮೋಘ ಸಿದ್ಧ ಮುತ್ಯನು ಸಾಹಿತ್ಯ ಬರಿತೇನೆ ರೀ. ಮೊದಲ ಮಾಳಿಗರ ಅಂತ ಬರಿಬೇಕಂತ ಬರ್ತಿದ್ವಿ ರೀ. ನಾ ಮತ್ತೆ ಈಗ ಅಮೋಘ ಸಿದ್ಧ ಮುತ್ಯ ಅಂದ ಹಾಡಕತ್ತಾನ. ಈಗ ಊರಾಗ ಒಂದು ಮೇಳ ಐತ್ರಿ, ಕೆಸರು ಒಪ್ಕೊಂಡ್ ಐತ್ರಿ, ಮುಂದೆ ಇಲ್ಲಿ ಜನವಾಡಕ್ಕೆ ಒಂದು ಐತ್ರಿ. ಹೆಣ್ಣಗಂಡಿ ನಾವು ಬರೀಲ್ರಿಪ್ಪ, ಹೆಣ್ಣಗಂಡಿನ ಅವ್ರು ಬರಿತಾರೆ ರೀ. ಅವ್ರಿಗೆಲ್ಲ ಕತ್ತಿ ಕೊಡ್ತೀವಿ ರೀ, ಹಿಂಗೆ ಬರ್ರಿ ಹಿಂಗೆ ಬರೀತಳಿ. ಅವತ್ತು ನಾವು ಹೆಣ್ಣಗಂಡಿನೂ ಬರೀದಿಲ್ಲ ರೀ.
ಹಾಡ್ತೀರೇನ್ರಿ ಮೊದಲು?
ಏ ಮೊದಲು ಹಾಡ್ತಿದ್ರಲ್ಲ 7-8 ವರ್ಷ ರೀ. ಆಗಿನ ಹಾಡಿಕೆ ಬೇರೆ ರೀ. ಆಗ ನಾವು ಮಡಿಟ್ ನಾವು ತಮ್ಮನ ಜೋಡಿ ಅದೆಲ್ಲ ಬಡಿಗೆ ಕಟ್ಕೊಂಡು ಹಾಡೋದು ರೀ. ಹಾಂ, ಗಾಡ್ಯಾಗ ಜೀಪ್ನಾಗ ಬಡಿಗೆ ಹಿಡ್ಕೊಂಡು ಹಾಡೋದು. ಆಗ ಬುಕ್ ಅದು ಈಗಿನ ಸೈನ ತನಕ ಆಗಿನಕ ಭಾಳ ಡಿಫ್ರೆನ್ಸ್ ರೀ. ಈಗಿನ ಅವ್ರೇನ ಎಲ್ಲ ಇಲ್ಲಿ ಹಲೋ ಕುಡ್ದು ಚಾಲು ಇರ್ತಾವೆ. ಆಗ ಬ್ಯಾರೆ ಇದ್ದದ್ರಾಗ ಮಾಡೋದ್ರಿ. ಆಗ ಏ ಆವಾಗಿನ ಪದಗಳು ಹೆಂಗೇನ್ರಿ ನೀವು ರೀ, ಬ್ಯಾಡ್ರಿ ಅದು.
ಈಗ
ಅವಾಗಿನ ಪದಗಳು ಅವು ನೆನಪಾದ್ರೆ ಸುದ್ದಿ, ಅವು ಬಂಗಾರ ಬಂಗಾರ ರೀ ಅದು. ಈಗ ಕೂಡ್ಸಿದ ಬಂಗಾರ, ಟ್ರಂಕ್ ಕೂಡಿದ ಬಂಗಾರ ರೀ. ಈಗ ಜನಮೆಚ್ಚಿಕೆ ರೀ. ಅವಾಗಿನ ಪದಗಳು ಅಂತವ್ರಿ ಅವು ಬ್ಯಾಡ ಸರ್, ಮಾತಾಡೋದು ಸುದ್ದಿ ಅಲ್ಲ. ಅವೆಲ್ಲ ಹೊಳ್ಳಿಗೆ ಹಾಡಿದ್ರು ಅವೊಂದು ಕೆಲವೊಂದು ಇಂಡಿ ಭಾಗದಾಗ ನಡೀತಾವ್ರಿ, ಸೊಲ್ಲಾಪುರ ಜಿಲ್ಲಾದ ಅಂತ ಅಧ್ಯಾತ್ಮ ಪದಗಳು ರೀ ಅವು. ಅಧ್ಯಾತ್ಮಕ್ಕೆ ಹೆಚ್ಚೆ ಮಾಡ್ಕೋತ ಬರೋರು.
ಈಗಿನ ಪದಗಳಂತೂ ಇವೆಲ್ಲ ಸಿನಿಮಾದಾಗ
ಅವ್ರು ನಮ್ಗೆ ಗುರುಗಳು ಮಾಡಿರಲ್ಲ ರೀ. ಯಾತಕ್ಕೆ ಬೇಕಂತ ನಾಳೆ ಈ ಜೀವ ಹಾರಿ ಹೋಗೋದು ಮರ ಗಾಳಿಗೆ, ಜೀವ ಇರ್ತೀನಂದ್ರೆ ಇರೋದಿಲ್ಲ ತಾಸುಗಳಿಗೆ, ಕಟ್ಟ್ಯಾರ ಕಂಬಳಿ ಜೋಳಿಗೆ, ಓದಾರ ಊರು ಮುಂದಿನ ಹಾದಿಗೆ, ನಿನ್ನ ಹೋಗದು ಬಂದ ಉಂಡಾರ ಹೋಳಿಗೆ. ಇವು ಪದಗಳು ಸಣ್ಣ ರೀ. ಮತ್ತು ರೀ
ಈಗಿನ ಪದಗಳು ಬೇರೆ.
ಈಗಿನ ಪದಗಳು ಇಂಥವು ಅಧ್ಯಾತ್ಮ ಯಾರು ಜೋಡಿಸ್ತಾರೆ ರೀ? ಜೋಡ್ಸೋಕ್ಕಾಗೋದಿಲ್ಲ ರೀ. ಅವಾಗ ಮಾತಾಡ್ತಾರೆ ಅವ್ರು, ನಮ್ಮ ಗುರುಗಳು ಹೇಳ್ತಾರೆ, ಏನೋ ಒಂದು ಮಾತು ಹೇಳಿದ್ರು ಬರೀ ವಚನದಾಗಿಂದ ಹೇಳವ್ರಿ. ಏನು ಹೇಳಿದ್ರು ವಚನದಾಗಿನ ಟೈಪ್ ಮಾತಾಡವ್ರಿ ಅವ್ರು. ಅವ್ರ ಬಾಯಲ್ಲಿ ವಾಣಿ ಬಂದ ಹಂಗೆ ಬರ್ತೈತೆ ರೀ. ಮತ್ತು ಅವ್ರದ್ದು ಹುಬ್ಳ್ಯಾಗ ಆಗೈತೆ ರೀ ತತ್ವ ಉಪದೇಶ 3 ವರ್ಷ ರೀ, ಸಿದ್ಧಾರೂಢ ಮಠದಾಗ ರೀ, ಸಿದ್ಧಾರೂಢ ಚಾಕದಾರ ಅವ್ರು. ಮತ್ತು ಅವ್ರಿಗೆ ಹೇಳೋದೇನೈತ್ರಿ, ಅವ್ರ ಆಶೀರ್ವಾದ ನಮ್ಗೆ ಆತ್ರಿ. ಹಿಂಗೆ ಒಟ್ಟು ಇಲ್ಲಿ ತನಕ ಬತ್ರಿ. ಈಗ ಏನು ಡಾಲಿನೂ ಕಾರ್ಯಕ್ರಮ ಏನಾಗ್ಯಾವ್ರಿ, ಅವ್ರಿಗೆ ನಮ್ಗೆ ಹಿಂಗೆ ತಿಂಡಿ ಬರೋದಂದ್ರೆ ನಮ್ಮ ಮೆಳವಂಕಿ ಮುತ್ತು ಸರ್ ಇರೋ ತನಕ ಅವ್ರು ಇರುವವರೆಗೆ ಅಂತ ಅವ್ರಿಗೆ ನಮ್ಗೆ ಒಟ್ಟು ಹಂಗೆ ಮುಗುಲಿಗೆ ಬಿದ್ದಂಗೆ ರೀ. ಆದ್ರೆ ಏನು ಕೊರೋನಾದಾಗ ಅವ್ರು ತೀರ್ಕೊಂಡ್ರಿ, ಅಲ್ಲಿ ಸರ್ಜೋಡಿ ಗಡಿನ ಓದ್ತಲ್ಲ, ಸರ್ಜೋಡಿ ಗಡಿ ಓದ್ತ ಮತ್ತು ನಾವೇನು ಮಾಡೋದೈತ್ರಿ ಅಲ್ಲಿ? ಗಡಿ ಗಡಿನ ಕೂಡಿದ್ರೆ ಕುಸ್ತ್ರಿ, ಮತ್ತು ಅದು ಸರ್ಜೋಡಿ ಗಡಿನ ಕೂಡಲಿಲ್ಲ ಅಂದ್ರೆ ಅದ ಅವ್ರು ಹೆಣ್ಣ ಗಂಡ, ನಾವು ಹೆಣ್ಣ ಗಂಡಿಗೆ ಹೋಗತ್ತಿದ್ವಿ ರೀ, ಆದ್ರೆ ಹಾಡ್ತಿರ್ಕಿಲ್ರಿ.
ಅದು ಹೆಣ್ಣಗಂಡ ಹಾಡ್ತೀರೇನ್ರಿ?
ಅವ್ರ ಸಲುವಾಗಿನ ಎರಡು ಮ್ಯಾಳ ಒಟ್ಟು ಎರಡು ಸಟ್ ರೀ ಇವು. ಒಂದು ಮೆಳವಂಕಿ ಮುತ್ತು ಸರ್ ಸಟ್ಟ, ಒಂದು ಹಳ್ಳೂರ ಅವ್ರ ಸಟ್ಟ. 18ದಂದ್ರೆ 18ಕ್ಕೂ ಹೌದ, ತಾಲ್ ಮತಕ್ಕೂ ಹೌದ ರೀ. ಎರಡು ಸಟ್ಟಾಗಿ ಹೋಗೋದು. ಹಿಡ್ಕಲ್ ಟೇಜ್ಗೆ ಹೋಗಲಿ, ಬೇಕಾದಲ್ಲಿ ಟೇಜ್ಗೆ ಹೋಗಲಿ, ಇಂಡಿ ಟೇಜ್ಗೆ ಬಂಗಾರದಿದ್ದಾಗೂ ಎರಡು ಸಟ್ ರೀ. ಅಟ್ ಹೇಳ್ಕೊಂಡು ಹೋಗೋದ್ರಿ.
ಹಾಂ, ಇದು ಅಂದ್ರೆ ಮತ್ತೆ
ಘಟನೆ ಅವು ರಗಡ ಅವೇನು ಭಗವಂತರ ನೋಡ್ರಿ, ಹಿಂದೆ ಹೋಗೋಲಿ ಗಾಡಿಗಳು ಟೈರ್ ಹೊಡೆದಾವ, ಗಾಡಿ ಕಿತ್ಕೊಂಡು ಹೋಗ್ಯಾವ. ನಮಗೇನು ಅಂಥದ್ದು ಧಕ್ಕೆ ಆಗಿಲ್ಲ. ಭಗವಂತ ನಾವು ಇಟ್ಟು 20-25 ವರ್ಷ ಆಗಿರ್ಬೇಕ್ರಿ ಸೇವಾ ಮಾಡಕೈತಿ. ಅಂಥದ್ರಾಗ ನಮ್ಮ ಗಾಡಿಗಳು ಕಿತ್ಕೊಂಡು ಹೋದ್ರು ನಮಗೆ ಭಗವಂತ ಹೆಂಗೆ ಕಾಪಾಡ್ಯಾರ. ಅವಾಗ ಹೆಣ್ಣ ಗಂಡ ಪದ ಹಾಡೋದು ನಾವು ಮೊದಲು ಹಾಡ್ತಿದ್ವಿ ಪದ. ಅವು ಆ ಟೈಪ್ ಪದ ಬರೆಯಂಗಿಲ್ಲ ರೀ ಇವರು. ಈಗ ಇವು ಜನಪದ ಬಾರ್ದ್ರಂದ್ರೆ ಜನಪದ ನುಡಿನೇ ಇರ್ತಾರೆ ಒಳಗೆಲ್ಲ. ಅದ್ರಾಗ ಮುಂದೆ ಅದ ಒಂದು ಪುರಾಣ ಐತಪ್ಪ ಅಂದ್ರೆ ಆ ಪುರಾಣದಾಗ ಹೊಲಸು ಆಟ ಇರ್ತೈತಿ, ಚಲೋನು ಆಟ ಇರ್ತೈತಿ ರೀ. ಆ ಮುದ್ದಮ್ಮ ಹೊಲಸು ಹುಡುಕ್ಯಾಡಿ ಹಾಕ್ತಾರೆ ಜನಪದದಾಗ ಇವರು. ಅವಾಗ ಅದದ ದೃಷ್ಟಾಂತ ಕತಿ ಯಾವ್ದು ಏನಾಗೈತಿ ಅನ್ನೋದು ಅಂಥದ್ದು ಹಾಕಂಗಿಲ್ಲ ರೀ. ಅವಾಗ ನಾವು ಹಾಡ್ತಿದ್ವಿ ರೀ, ನಾವು ದೃಷ್ಟಾಂತ ಕತಿ ಹೆಚ್ಚು ಹಾಡ್ತಿದ್ವಿ ರೀ. ಒಂದು ಸತ್ಯವಾನ್ ಸಾವಿತ್ರದಾಗಲಿ, ಒಂದು ಅವ್ರದ್ದು ಹೆಣ್ಣು ಹಾಡೋದಿರ್ತಾರೆ, ಅದ ಕತಿ ಹೆಚ್ಚು ಹಾಡೋದು ರೀ. ದೇವಿದಿಂದ ಹೆಣ್ಮಕ್ಳಿಂದ ಏನೈತಿ, ಹೆಣ್ಮಕ್ಳಿಂದ ಪರಮಾತ್ಮನಿಂದ ಏನೇನಾಗೈತಿ ಅದು ಕತ್ತಿ ಹಾಡ್ಕೊತ ಹೋಗುದ್ರಿ. ಹಿಂಗೆ ಹಾಡ್ತಿದ್ವಿ. ಈಗಿಲ್ರಿ, ಯಾವ್ದಾರ ಒಂದು ಹೊಲಸು ಅಂತದ್ದು ಇರ್ತಾರೆ ಅದನ್ನ ಹಾಡೋದು. ನೀ ಇದ ನೀ ಅವೆಲ್ಲ ಶಬ್ದ ಭಾಳ ಬರ್ತಾವ್ರಿ ಅವು. ಅಂಥವು ಹಿಂಗೆ ಹಿಂಗೆ ಬೆಳೆಸ್ತಾರೆ. ಆವಾಗ ನಮ್ದು ಹಂಗಿಲ್ಲ ರೀ.
ಸಾವಿರಕ್ಕೆ ತಂದು ಒಳಗೆ ಕುಡ್ಸಾತ್ತಾರ ಸಾವಿರಕ್ಕೆ ತಂದು.
ಸಾವಿರಕ್ಕಿದೆ ಅಂತ ಅವ್ರಿಗೆ ನಿರ್ವಾಹ ಇಲ್ರಿ. ಅವ್ರಂತ ಹಂಗೆ ಬಡ್ಕೋತ ಹೋಗ್ತಾರ್ರಿ ಅವ್ರು. ಅವ್ರು ಕೂಡ ನಾವು ಇದನ್ನ ಮಾಡಂಗಿಲ್ಲ ರೀ. ಭಜನಾ ಡೋಳಿನ ಪದ ಅಂದ್ರೆ ಇದಕ್ಕೊಂದು ಹೆಚ್ಚಿನ ಬೆಲೆ ಐತ್ರಿ. ಧಾರವಾಡ ಜಿಲ್ಲೆದಾಗ ಮತ್ತೆ ತೀರಾ ಕೆಟ್ಟೈತ್ರಿ ಇಲ್ಲಿ.
ಅದೇ.
ಅದು ಪೂರ್ತಿ ಕೆಟ್ಟೈತ್ರಿ. ಅಲ್ಲೇನೈತ್ರಿ, ಅದು ಕರ್ಮ ಕಟ್ಕೊಳದ್ರಿ. ಕರ್ಮದ ಗಂಟ ನಮ್ಮ ತಲೆ ಮೇಲೆ ಬರೋದ್ರಿ. ಏನು ಮಾಡಕ್ಕೆ ಬರ್ತೈತ್ರಿ ಇದು ಕಿಮ್ಮತ್?
ಹೆಸರು.
ಮತ್ತೆ ಈಗ ತಲೆ ಮ್ಯಾಗಿನ ತೆಗೆದು ನಿಂತಂಗೆ ಆಗೈತ್ರಿ. ನಾವು ಏನು ಮಾಡಕ್ಕೆ ಬರ್ತೈತಿ ಹೇಳ್ರಿ? ತಲೆ ಮ್ಯಾಗಿಂದ ತೆಗೆದು ನಿಂತೀವಿ ಅಂದ್ರೆ ಏನು ಮಾಡಕ್ಕೆ ಬರಂಗಿಲ್ಲ. ನಮ್ಮ ತಾಯಿ ತಂದೆ ನಾವು ಬೇದಂಗ್ರಿ, ಹೌದಲ್ಲ? ಮತ್ತು ಅದನ್ನ ಬಿಟ್ಟು ಏನು ಮಾಡಕ್ಕೆ ಬರಂಗಿಲ್ಲ ರೀ. ಮತ್ತು ಅವಾಗ ಹಂಗಿದ್ದು ಈಗಿನ ಆಗಿನ ಭಾಳ ಡಿಫ್ರೆನ್ಸ್ ಐತಿ. ಆಗ ನಾವು ಪದ ಹೆಣ್ಣಗಂಡನ ಮಾಡ್ತಿದ್ವಿ ರೀ. ಹೆಣ್ಣಗಂಡ ನಮ್ಮ ಗುರುಗಳು ಮಾಡಿಕೊಟ್ಟಿರಿ. ಆಗ ಇಲ್ಲಿ ಕನ್ನಡ ಡಂಗಾಪ ಮುತ್ತಾತಳ್ರಿ, ಕನ್ನಡ ಡಂಗಾಪ ತಳಿ ಪದ ಮಾಡಿದ್ರಿ ನಾವು. ಪದ ಆಗಿನ ನೋಡ್ರಿ, ಹೆಣ್ಣಗಂಡನಿದ್ರು ಹೆಂಗೆ ಹುಟ್ಟಿತ್ತು ಸೃಷ್ಟಿ, ಹೆಂಗೆ ಬೆಳೆದಿತ್ತು, ಮೂಲ ಬಡ್ಡಿಗಿಲ್ಲ ನಿಮ್ಮ ಶಕ್ತಿಯ ಗುರುತು, ತಿಳ್ಕೊ ಈ ಮಾತಿನ ಅರ್ಥ, ತರ್ಕ ಮಾಡಿ ಹಾಡ ಗುರುತು ಇಲ್ಲದಕ್ಕಿನ ಕೊಂಡಾಡಬೇಡ ಮರೆತು. ಇವು ಪದಗಳು ಯಾರು ಏನಾರ ಅತ್ತಾರ ಇಲ್ಲ. ಮತ್ತು ಈಗಿನವ್ರು ಹಾಡ್ತಾರೆ ನೋಡಿರ್ಲಿ, ಹಂಗೆ ಹಾಡ್ಬೇಕ್ರಿ. ಸಾಹಿತ್ಯ ಬರೆದ್ರೆ ಅಂಥದಕ್ಕೊಂದು ಗುರುಗಳ ಸ್ಥಾನ ರೀ, ಅಂಥದ್ದೊಂದು ಸಾಹಿತ್ಯ ಹೌದುತ್ತಾರೆ. ಮತ್ತು ಯಾವ್ದಾರು ಬರೋದು ಏನಾರು ಮಾಡಿ ಸಿಂದು ಸುಳ್ಳ ಜಗಳಾಡಿ ನಾವು ಊರಾಗ ಚೇರ್ ಮಾಡ್ದನು, ನಾ ಮೆಂಬರ್ದನು, ನಾ ಅದನ್ನದನು ಇದನ್ನದನು ಅಂದ್ರೆ ಆಗೋದೇನು ಹೇಳ್ರಿ. ಶಿವಸ್ಥಾನದಾಗ ಅದಕ್ಕೆ ಹಿಂಗೈತ್ರಿ. ಏನು ಇದ್ದಿದ್ರ ಒಟ್ಟು ನಮ್ದು ಇಲ್ಲಿ ತನಕ ನಡ್ಕೋದ್ರಿ ಭಗವಂತ ರೀ.